Hi hello friends, welcome to Global Education YouTube channel. ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಇಂಗ್ಲೀಷ್ ಪಾರ್ಟ್ 1 ಪಾರ್ಟ್ 2 ಅಂದರೆ ಕ್ಲಾಸ್ 1 ಮತ್ತು ಕ್ಲಾಸ್ 2 ಅನ್ನು ಈಗಾಗಲೇ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಅದಕ್ಕೆ ಉತ್ತಮವಾದ ರೆಸ್ಪಾನ್ಸ್ ಕೂಡ ಬಂದಿದೆ. ಅದೇ ರೀತಿ ಇವತ್ತಿನ ಟಾಪಿಕ್ ಏನಂತಂದರೆ, ನಿಮ್ಮ ಒಂದು SSC ಪ್ರಿಪ್ರೇಷನಲ್ಲಿ ಇಂಗ್ಲೀಷ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಒಂದು ಡೌಟ್ಗಳೇನಾಗ್ತಾವ ಅಂತಂದರೆ ಕ್ಲಿಯರ್ ಆಗ್ತಾವ. ಏನೇನು ಇರ್ತಾವ, ಯಾವ ರೀತಿ ಓದ್ಬೇಕು ಅನ್ನೋದನ್ನು ಕ್ಲಿಯರ್ ಮಾಡ್ತೀವಿ. ಕೇವಲ ಸಿಲೆಬಸ್ ಏನೇನಿದೆ ಮಾತ್ರ ಹೇಳ್ಕೊಡ್ತೀವಿ. ಉಳಿದಿದ್ದನ್ನು ನಾವು ನಮ್ಮ ಒಂದು ಗ್ಲೋಬಲ್ ಎಜುಕೇಷನ್ ಅಂತಕ್ಕಂಥ ಒಂದು ಆ್ಯಪನ್ನು ರಿಲೀಸ್ ಮಾಡಿದ್ದೀವಿ. ಗ್ಲೋಬಲ್ ಎಜುಕೇಷನ್ ಅದರ ಮೇಲೆ ಈ ಥರ ಏನಪ್ಪ ಅಂದ್ರೆ ಹದ್ದಿನ ಚಿತ್ರ ಇದೆ. ಆ ಆ್ಯಪ್ನಲ್ಲಿ ನಿಮಗೆ ಎಲ್ಲ ಟಾಪಿಕ್ ವೈಸ್ ಇಲ್ಲಿ ಏನು ಇಂಟ್ರಡ್ಯೂಸ್ ಮಾಡಿಕೊಡ್ತಾ ಇದ್ದೀನಲ್ಲ ಇವತ್ತು, ಅವೆಲ್ಲ ಕ್ಲಾಸ್ಗಳು ನಿಮಗೆ ಗ್ಲೋಬಲ್ ಎಜುಕೇಷನ್ ಅಂತಕ್ಕಂಥ ಒಂದು ಆ್ಯಪ್ನಲ್ಲಿ ನಿಮಗೆ ಎಲ್ಲ ಸಿಗ್ತಾ ಹೋಗ್ತವೆ. ಇಲ್ಲಿ ನಿಮಗೋಸ್ಕರ ಸೆಲ್ಫ್ ಪ್ರಿಪ್ರೇಷನ್ಗೋಸ್ಕರ ಸಹಾಯ ಆಗಲಿ ಅನ್ನೋ ಉದ್ದೇಶದಿಂದ ಇವತ್ತಿನ ಕ್ಲಾಸನ್ನು ಮಾಡ್ತಾ ಇದ್ದೀನಿ. ನೀವು ಏನಪ್ಪ ಅಂದರೆ ಎಲ್ಲೆಲ್ಲೋ ಏನೇನೋ ದುಡ್ಡನ್ನು ಖರ್ಚು ಮಾಡ್ತೀರಿ. ಆ ದುಡ್ಡನ್ನು ಒಂದು ನಮ್ಮ ಈ ಆ್ಯಪ್ಗೆ ಕೇವಲ ಒಂದು 3-4 ಸಾವಿರ ಇರ್ಬೋದು, ಅದಕ್ಕೆ ಖರ್ಚು ಮಾಡಿದರೆ ನೀವು ಏನಪ್ಪ ಅಂತಂದರೆ ಈ ವರ್ಷ SSCಯಲ್ಲಿ ಜಾಬನ್ನು ಪಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಆರಂಭಿಸೋಣ. ಇಲ್ಲಿ ನೋಡ್ರಿ, ಟೈಟಲ್ ಏನು ಹಾಕಿದೀವಿ ಅಂತಂದರೆ ಇಂಗ್ಲೀಷ್ the game changer. ಏನಿದೆ? English the game changer. ಯಾಕೆ ಸರ ಈ ಥರ ಹಾಕಿದಿರಿ? ಯಾಕೆ ಈ ಥರ ಹಾಕಿದೀವಿ ಅಂತಂದರೆ, ಪ್ರತಿಯೊಬ್ಬರು ನೋಡ್ರಿ, ಆಲ್ರೆಡಿ ನೀವು ರೀಸನಿಂಗನ್ನು ಪ್ರಿಪೇರ್ ಮಾಡ್ತಾ ಇದ್ದೀರಾ, ಮ್ಯಾಥಮೆಟಿಕ್ಸನ್ನು ಪ್ರಿಪೇರ್ ಮಾಡ್ತಾ ಇದ್ದೀರಾ, GK ಓದ್ತಿದ್ದೀರಾ. ಇದೇ ರೀತಿ ಏನಪ್ಪ ಅಂತಂದರೆ ಪೊಲೀಸ್ ಕಾನ್ಸ್ಟೇಬಲ್ ಆಗ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ರೀಸನಿಂಗ್ ಓದ್ತಿದ್ದಾರೆ, GK ಓದ್ತಿದ್ದಾರೆ, PSI preparation ಮಾಡ್ತಾ ಇರೋರು ಕೂಡ ಓದ್ತಿದ್ದಾರೆ. ಆದರೆ ನೀವು ಅವರು ನೋಡ್ರಿ ಎಷ್ಟು ಡಿಫ್ರೆನ್ಸ್ ಇದೆ. ಆದರೆ ನೀವು ಅವರು ಲ್ಯಾಂಗ್ವೇಜನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ನೀವು ಸ್ವಲ್ಪ ಲ್ಯಾಂಗ್ವೇಜ್ ಮೇಲೆ ಫೋಕಸ್ ಮಾಡಿದ್ದೆ ಆದರೆ 100% ನೀವು ಸಕ್ಸಸ್ಸನ್ನು ಕಾಣ್ತೀರಿ. ಹೀಗಾಗಿ ನೀವು ಇಂಗ್ಲೀಷನ್ನು ಸ್ವಲ್ಪ ನೋಡಿ ನೋಡ್ರಿ, ಇಂಗ್ಲೀಷ್ ಅಂತಕ್ಕಂಥದ್ದು ಬಹಳ ಕಠಿಣವಾದ ಭಾಷೆ ಅಲ್ಲ, ವೆರಿ ಸಿಂಪಲ್. ನೋಡ್ರಿ, ನೀವು ಕನ್ನಡದಲ್ಲಿ ಎಷ್ಟು ಅಕ್ಷರಗಳದಾವ ಅಂತಂದರೆ ಕನ್ನಡದಲ್ಲಿ 49 ಅಕ್ಷರಗಳನ್ನ ನೀವು ನೋಡ್ತೀರಿ. ಎಷ್ಟು? 49 ಅಕ್ಷರಗಳನ್ನ ನೋಡ್ತೀರಿ. ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥದ್ದು ಕೇವಲ ಎಷ್ಟು ಅಂತಂದ್ರೆ 26 ಅಕ್ಷರ ಮಾತ್ರ ಅದಾವ. ಎಷ್ಟದಾವು? 26. ಯಾವ್ದು ಹೆಚ್ಚು ನೋಡ್ರಿ, ಇಲ್ಲಿ 49 ಅದಾವ, ಇಲ್ಲಿ 26 ಅದಾವ. ಆದ್ರೂ ಕೂಡ ನಮ್ಗೆ ಏನಾಗೈತೆ, ಇಂಗ್ಲೀಷ ದೊಡ್ಡ ದೆವ್ವ ಆಗಿಬಿಟ್ಟದ. ಯಾಕಾಗ್ಯದ ಅಂದ್ರೆ ಏನದ, ಇಂಗ್ಲೀಷನ್ನು ಯಾಕೆ ಕಲಿಬೇಕು ಅಂತಕ್ಕಂಥ ನಮ್ಗೆ ಗೊತ್ತಿಲ್ಲ. ಇಂಗ್ಲೀಷನ್ನು ಕಲಿಯೋದು ಬೇಡ, ಬಟ್ ಎಕ್ಸಾಮ್ ಸಲುವಾಗ್ಯಾರೆ, SSC clear ಮಾಡೋ ಸಲುವಾಗ್ಯಾರೆ, ಅಟ್ಲೀಸ್ಟ್ ಒಂದು 10 ಮಾರ್ಕ್ಸ್ ಸಲುವಾಗಿ ನಾವೇನು ಮಾಡ್ಬೇಕಾಗಿದೆ, ಈಗ ಇಂಗ್ಲೀಷನ್ನು ಕಂಪಲ್ಸರಿ ಕಲಿಬೇಕಾಗಿದೆ ವಿದ್ಯಾರ್ಥಿಗಳೇ. ನೀವೇನು ಇಂಗ್ಲೀಷ್ನಲ್ಲಿ ದೊಡ್ಡ ಏನು ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಅಂತ ಹೋಗ್ತಾ ಇಲ್ಲ, ಏನು ಇಂಗ್ಲೀಷ್ ನಿಮ್ಗೆ ಯಾರೂ ಮಾತಾಡಂತ ಹೇಳಂಗಿಲ್ಲ. ಬಟ್ ಎಕ್ಸಾಮ್ ದೃಷ್ಟಿಯಿಂದ ನೀವು 10 ಮಾರ್ಕ್ಸ್ ತೆಗಿಬೇಕಂತಂದರೆ you have to focus on language English. Okay, English ಮೇಲೆ ನೀವೇನು ಮಾಡ್ಬೇಕಂತಂದರೆ ಕಾನ್ಸಂಟ್ರೇಟ್ ಮಾಡಬೇಕು. ಸರ ಕಾನ್ಸಂಟ್ರೇಟ್ ಮಾಡೋಕೆ ರೆಡಿ ಇದೀವಿ, ಬಟ್ ಯಾವ ಥರ ಓದಬೇಕು, ಏನೇನು ಇರ್ತದ ಅನ್ನೋದು ಕೆಲವೊಬ್ರಿಗೆ ಗೊತ್ತಿಲ್ಲ. ಅದನ್ನು ನಾನು ಈ ಕ್ಲಾಸ್ನಲ್ಲಿ ನಿಮಗೆ ಹೇಳ್ಕೊಡ್ಲಿಕ್ಕೆ ಒಂದು ಬಂದಿದ್ದೇನೆ. ಇಂಗ್ಲೀಷ್ ಅಂದರೆ ಏನು, ಇಂಗ್ಲೀಷನ್ನು ಯಾಕೆ ಓದಬೇಕು, ಅದರಲ್ಲಿ ಯಾವ ರೀತಿ ಪಾರ್ಟ್ಸ್ ಇರ್ತಾವೆ ಅಂತಕ್ಕಂಥದ್ದನ್ನು ನಾನು ಇವತ್ತಿನ ಕ್ಲಾಸ್ನಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಈಗ ನೋಡ್ರಿ, ಇಲ್ಲೊಂದು ಕೆಳಗಿದೆ zero to hero, zero to hero. ಕೆಲವೊಬ್ರು ಅನ್ಕೋತಾರ ಏನ ನನಗೆ ಇಂಗ್ಲೀಷ್ ಬರೆಯಕ್ಕೆ ಬರೋದಿಲ್ರಿ, ನಂಗೆ ಇಂಗ್ಲೀಷ್ ಓದಕ್ಕೆ ಬರಂಗಿಲ್ಲ. No, not necessary at all. ಓದು ಬರೋದು ಅವಶ್ಯಕತೆ ಇಲ್ಲ ನಿನಗೆ. ನಿನಗೇನು ಅಲ್ಲೇನೋ ಏನು ಹೋಗಿ ಎಕ್ಸ್ಟ್ರಾ ಬರಿ ಅಂತ ಹೇಳಂಗಿಲ್ಲ, ಏನೊಂದು ಪೇಜ್ ಬರೀಪ ಅಂತ ಕೊಡಂಗಿಲ್ಲ. ಜಸ್ಟ್ ಏನಂತಂದರೆ ಆನ್ಸರ್ ಮಾತ್ರ ಹಾಕಬೇಕು. ಓಕೆ, ಕ್ಲಿಯರ್? 0 ಇದ್ದವರು ಕೂಡ ಏನಾಗ್ಬೋದು ಅಂದರೆ ಹೀರೋ ಆಗ್ಬೋದು. ಎಷ್ಟು ಮಾರ್ಕ್ಸ್ ತೆಗಿಬೋದು? 10ಕ್ಕಿಂತ ಹೆಚ್ಚು ಮಾರ್ಕ್ಸನ್ನು ನೀವು ತೆಗಿಬೋದು. ಓಕೆ, ಅಲ್ಲಿ ಇರ್ತಕ್ಕಂಥ ಒಂದು ಕ್ಲಾಸನ್ನು ರೆಗ್ಯುಲರ್ ಆಗಿ ಕೇಳಿ. ಆ್ಯಪ್ನಲ್ಲಿ ಕೂಡ ಒಂದಾದ್ಮೇಲೆ ಒಂದು ಕ್ಲಾಸ್, ಮ್ಯಾಥಮೆಟಿಕ್ಸ್ ಇರ್ಬೋದು, ರೀಸನಿಂಗ್ ಇರ್ಬೋದು, GK, English, ಈ ರೀತಿ ಕ್ಲಾಸ್ಗಳನ್ನ ನಿಮಗೆ ಆ್ಯಪ್ನಲ್ಲಿ ಕೂಡ ಹಾಕ್ತೇವೆ. ಇಲ್ಲಿ ನೋಡ್ರಿ, ಇವತ್ತಿನ ಒಂದು ಕ್ಲಾಸ್ ನೀವು ಯೂಸ್ ತಗೊಂಡ್ರೆ ಸೆಲ್ಫ್ ಸ್ಟಡಿ ಮಾಡ್ತಕ್ಕಂಥ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಅದು ತುಂಬಾ ಹೆಲ್ಪ್ ಆಗತ್ತೆ. ಓಕೆ, ನೋಡ್ರಿ, ಫಸ್ಟ್ ಏನಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನೋಡೋಣ. ಇಲ್ಲಿ ಫಸ್ಟ್ ಇಂಗ್ಲೀಷ್ ಅಂತಕ್ಕಂಥದ್ದು ಯಾವ ರೀತಿ ಅಧ್ಯಯನ ಮಾಡ್ಬೇಕಂದ್ರೆ ಇಂಗ್ಲೀಷ್ನಲ್ಲಿ 3 ಪಾರ್ಟ್ಗಳನ್ನು ಮಾಡಿರ್ತಾರೆ. ನಿಮ್ಗೆ SSC purpose ಅಂತಂದ್ರೆ 3 ಪಾರ್ಟ್ಸ್ಗಳು ಬರ್ತವೆ. ನೋಡ್ರಿ, ಏನಿದೆ, ಒಂದೇದು ಏನಿರ್ತದೆ ಅಂದ್ರೆ ಯಾವ ಸೆಕ್ಷನ್ ಇರ್ತದೆ ಅಂದ್ರೆ ಅಲ್ಲಿ ಫಸ್ಟ್ ಒನ್ ಇರ್ತಕ್ಕಂಥದ್ದು ಗ್ರಾಮರ್ ಸೆಕ್ಷನ್. ಫಸ್ಟ್ ಏನಿರ್ತಕ್ಕಂಥದ್ದು ಇಲ್ಲಿ ಗ್ರಾಮರ್, ಫಸ್ಟ್ ಇರ್ತಕ್ಕಂಥದ್ದು ಗ್ರಾಮರ್. ಅದೇ ರೀತಿ ಎರಡನೇದು ಯಾವ್ದಂದ್ರೆ ವೆಕ್ಯಾಬ್ಲರಿ ಸೆಕ್ಷನ್ ಇರ್ತದ. ಒಂದನೇದು ಯಾವ್ದು ಇರ್ತದ? ಗ್ರಾಮರ್ ಇರ್ತದ. ಎರಡನೇದು ಯಾವ್ದು ಇರ್ತದ ಇಲ್ಲಿ? ವೆಕ್ಯಾಬ್ಲರಿ ಇರ್ತದ. ಮೂರನೇದು ಏನಿರ್ತದ? ಕಾಂಪ್ರೆನ್ಷನ್ ಅಂತ ಇರ್ತದ. ಮೂರನೇದು ಯಾವುದು? ಕಾಂಪ್ರೆನ್ಷನ್. ಅಧ್ಯಯನ ಮಾಡೋರಿಗೆ ಹೆಲ್ಪ್ ಆಗತ್ತೆ. ನೋಡ್ರಿ, ಕ್ಲಿಯರ್ ಆಗಿ ನೋಡಿ. ಒಂದನೇದು ಏನಿರ್ತದೆ ಇಂಗ್ಲೀಷ್ನಲ್ಲಿ? ಗ್ರಾಮರ್. ಗ್ರಾಮರ್ ಅಂತಂದ್ರೆ ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಏನು ಕನ್ನಡದಲ್ಲಿ ನೀವು ವ್ಯಾಕರಣಗಳನ್ನು ಕಲಿತೀರಿ, ಅದೇ ರೀತಿ ಏನಪ್ಪಾ ಅಂದ್ರೆ ಇಂಗ್ಲೀಷ್ನಲ್ಲಿ ಕೂಡ ನೀವು ವ್ಯಾಕರಣಗಳನ್ನ ಕಲಿತೀರಿ, ವ್ಯಾಕರಣ ಗ್ರಾಮರನ್ನ ಕಲಿತೀರಿ. ಅದೇ ರೀತಿ ಸೆಕೆಂಡ್ ನೋಡ್ರಿ, ವೆಕ್ಯಾಬ್ಲರಿ ಅಂತಂದ್ರೆ ಶಬ್ದಕೋಶ. ನಿಮ್ಮಲ್ಲಿರ್ತಕ್ಕಂಥ ಶಬ್ದ ಸಾಮರ್ಥ್ಯ ಒಂದು ಯಾವುದೇ ಒಂದು ಏನೋ ಒಂದು ಕೊಟ್ಟಿವಿ ಅಂದ್ರೆ ಆ ಒಂದು ಪದವನ್ನು ಇಟ್ಕೊಂಡು ನೀವು ಎಷ್ಟು ಪದಗಳನ್ನು ಅದ್ರ ಸಂಬಂಧಪಟ್ಟಂಗೆ ಬರೀತೀರ ಅನ್ನೋದೇನಂದ್ರೆ ನಿಮ್ದು ಶಬ್ದ ಭಂಡಾರ. ಇಲ್ಲಿ ನೀವು ಕನ್ನಡದಲ್ಲಿ ಕೂಡ ಇದನ್ನ ಕಲಿತೀರಿ. ನೆಕ್ಸ್ಟ್ ಇನ್ನೊಂದೇನಂದ್ರೆ ಕಾಂಪ್ರೆನ್ಷನ್ ಅಂದ್ರೆ ಗ್ರಹಿಕೆ ಅಥವಾ ಅರ್ಥೈಸುವಿಕೆ ಅಂತಕ್ಕಂಥದ್ದು. ಈಗ ಒಂದು ಯಾವುದೋ ಒಂದು ಏನೋ ಕೊಟ್ಟು ಅಂದ್ರೆ ನೀವು ನ್ಯೂಸ್ ಪೇಪರ್ ಓದ್ತಿರ್ತೀರ, ಕೆಲವ್ರು ನ್ಯೂಸ್ ಪೇಪರ್ ಅನ್ನೋ ದೊಡ್ಡದಿಷ್ಟು ಕೊಟ್ಟಿರ್ತಾರೆ, ಕೆಲವೊಬ್ರು ಇದನ್ನ ಓದಾಕನ ಆಗೋದಿಲ್ಲ, ಪೇಷನ್ಸ್ ಇರೋದಿಲ್ಲ, ಇಷ್ಟು ಓದ್ಬೇಕಾರ ಏನೇನು ಕೊಟ್ಟಾರಪ್ಪ ಅನ್ನೋಂಗಾಕೈತಿ. ಮ್ಯಾಲಿನ ಹೆಡ್ಲೈನ್ಸ್ ಅಷ್ಟ, ಮುಖ್ಯಾಂಶಗಳು ಇಷ್ಟು ಹೋದ್ರೆ ಮುಗೀತು, ಮುಖ್ಯಾಂಶ ಒಳಗೆ ಏನೈತೆ ನೋಡೋದಿಲ್ಲ, ಮುಖ್ಯಾಂಶಗಳನ್ನ ಅಷ್ಟು ಓದ್ತೀರಿ. ಆದ್ರೆ ಇದನ್ನು ಓದ್ಬೇಕಾದ್ರೆ ನಿಮಗೆ ಏನು ಬೇಕಂದ್ರೆ ಕಾಂಪ್ರೆನ್ಷನ್ ಬೇಕು, ಅರ್ಥೈಸಿಕೊಳ್ತಕ್ಕಂಥ ಮತ್ತು ಗ್ರಹಿಕೆ ಮಾಡ್ತಕ್ಕಂಥ ಸಾಮರ್ಥ್ಯ ನಿಮ್ಮಲ್ಲಿರಬೇಕು. ಈ ರೀತಿ 3 ವಿಧಾನಗಳ ಮೂಲಕ ನೀವು ಲ್ಯಾಂಗ್ವೇಜ್, ಯಾವುದೇ ಲ್ಯಾಂಗ್ವೇಜ್ ಇರಬೇಕು, ಅದು ಕನ್ನಡ ಇರ್ಬೋದು, ಹಿಂದಿ ಇರ್ಬೋದು, ಇಂಗ್ಲೀಷನ್ನು ಈ ರೀತಿ ಕಲಿಬೇಕು. ಇಲ್ಲಿ ನೋಡ್ರಿ, ಫಸ್ಟ್ ಪಾಯಿಂಟ್ ಏನಿರಬೇಕು ನಿಮ್ಮಲ್ಲಿ? ಗ್ರಾಮರ್ ಬಗ್ಗೆ ಐಡಿಯಾ ಇರಬೇಕು. ಒಂದೇದೇನು? ಗ್ರಾಮರ್ ಬಗ್ಗೆ ಐಡಿಯಾ ಇರಬೇಕು. ಸೆಕೆಂಡ್ ಪಾಯಿಂಟ್ ವೆಕ್ಯಾಬುಲರಿ, ಶಬ್ದ ಭಂಡಾರದ ಅಥವಾ ಶಬ್ದಕೋಶದ ಬಗ್ಗೆ ಮಾಹಿತಿ ನಿಮ್ಗಿರಬೇಕು. ಮೂರನೇ ಪಾಯಿಂಟ್ ಏನಂತಂದ್ರೆ ಅಲ್ಲಿ ಗ್ರಹಿಕೆ ಸಾಮರ್ಥ್ಯ ನಿಮ್ಮಲ್ಲಿ ಇರಬೇಕು. ಈ 3 ಇದ್ದಾಗ ಮಾತ್ರ ನೀವು ಇಂಗ್ಲೀಷನ್ನು ಈಸಿಯಾಗಿ ಕಲಿತಾ ಹೋಗ್ತೀರಾ. ನೋಡ್ರಿ, ಈ 3 ಪಾಯಿಂಟ್ಸ್ ನಿಮ್ಮ ತಲೆಯಲ್ಲಿ ಇರಬೇಕು. ಇದ್ರ ಪ್ರಕಾರ ಏನು ಮಾಡ್ಬೇಕು, ನೀವು ಸ್ಟಡಿಯನ್ನು ಮಾಡಬೇಕು. ಓಕೆ, ನೆಕ್ಸ್ಟ್ ನೋಡ್ರಿ, ಗ್ರಾಮರ್ ಅಂತ ಹೇಳಿದ್ವಿ. ಫಸ್ಟ್ ಪಾಯಿಂಟ್ ಏನಂದ್ರೆ ಗ್ರಾಮರ್. ಸರ್ ಗ್ರಾಮರಲ್ಲಿ ಕ್ವಶನ್ಸ್ ಯಾವ ಥರ ಬರ್ತಾವ? ಮೊನ್ನೆದು ಗ್ರಾಮರ್ ಆಗಿರ್ಬೋದು, ವೆಕ್ಯಾಬ್ಲರಿ, ನೆಕ್ಸ್ಟ್ ಯಾವುದು ಕಾಂಪ್ರೆನ್ಷನ್. ಈ ಮೂರಲ್ಲಿ ಫಸ್ಟ್ ಪಾಯಿಂಟ್ ಇರ್ತಕ್ಕಂಥದ್ದು ಗ್ರಾಮರ್. ಈ ಗ್ರಾಮರ್ನಿಂದ ಕ್ವಶನ್ಸ್ ಯಾವ ಥರ ಬರ್ತಾವೆ ಅಂತಕ್ಕಂಥದ್ದು ಪ್ರಶ್ನೆ ಮಾಡಿದ್ರೆ ಅಲ್ಲಿ ನೋಡ್ರಿ, ಒಂದು ಏನು ಕೇಳ್ತಾರೆ ಅಂತಂದ್ರೆ ಸೆಂಟೆನ್ಸ್ ಇಂಪ್ರೂವ್ಮೆಂಟ್ ಅಂತ ಕೇಳ್ತಾರೆ. ಏನು ಕೇಳ್ತಾರೆ ಇಲ್ಲಿ? Sentence improvement. Last ಕ್ಲಾಸ್ನಲ್ಲಿ ಏನು ಮಾಡಿದ್ವಿ ಅಂತಂದ್ರೆ ನಾವು ಇದ್ರ ಮೇಲೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಓಕೆ, ಹೆಲ್ಪ್ ಆಗಲಿ ಅಂತ ಉದ್ದೇಶದಿಂದ ಏನು ಮಾಡಿದ್ದೀನಿ ಅಂದ್ರೆ ಸೆಂಟೆನ್ಸ್ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತಕ್ಕಂಥ ಎರಡು ಉದಾಹರಣೆಗಳ ಮೂಲಕ ಹೇಳಿದ್ದೀನಿ. ನೀವು ಲಾಸ್ಟ್ ಎರಡು ಪ್ರೀವಿಯಸ್ ಕ್ಲಾಸ್ಗಳನ್ನ ನೀವು ನೋಡ್ಬೋದು. ಒಂದೇದು ಯಾವುದಿದೆ? ಗ್ರಾಮರ್ ಸೆಂಟೆನ್ಸ್ ಇಂಪ್ರೂವ್ಮೆಂಟ್ ಬೇಸ್ಡಲ್ಲಿ ಇರ್ತದ. ನೆಕ್ಸ್ಟ್ ಏನಿರ್ತದೆ ಅಂತಂದ್ರೆ ಎರರ್ಸ್ ಮೇಲೆ ಕ್ವಶನ್ಸ್ ಇರ್ತಾವ, ತಪ್ಪುಗಳನ್ನು ಕಂಡುಹಿಡಿತಕ್ಕಂಥದ್ದು. ಎರರ್ ಮೀನ್ಸ್ ತಪ್ಪುಗಳನ್ನು ಕಂಡುಹಿಡಿದು. ಇದ್ರ ಮೇಲೆ ಕೂಡ ಏನಪ್ಪಾ ಅಂದ್ರೆ ಎರಡನೇ ಎಕ್ಸಾಂಪಲನ್ನು ಈ ಲಾಸ್ಟ್ ಕ್ಲಾಸ್ನಲ್ಲಿ ನೀಡಿದ್ದೇನೆ. ಒಂದೇ ನೋಡ್ರಿ, ಗ್ರಾಮರ್ ಮೇಲೆ ಯಾವ ಥರ ಕ್ವಶನ್ ಬರ್ತಾವ ಅಂತಂದ್ರೆ ಒಂದು ಸೆಂಟೆನ್ಸ್ ಇಂಪ್ರೂವ್ಮೆಂಟ್ ಆಗಿರ್ಬೋದು ಅಥವಾ ಎರರ್ ಮೇಲೆ ಆಗಿರ್ಬೋದು. ಇನ್ನೊಂದು ಯಾವ್ದು ಬರ್ತದೆ ಅಂದ್ರೆ ಪಿಲ್ಲರ್ಸ್ ಅಂತಕ್ಕಂಥದ್ದು. ಪಿಲ್ಲರ್ಸ್ ಅಂದ್ರೆ ಬಿಟ್ಟ ಸ್ಥಳ ಇರ್ಬೋದು. ಅಂದ್ರೆ ಬೇಸಿಕ್ ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ಏನು ಮಾಡ್ತಾರೆ ಅಂತಂದ್ರೆ ಇದನ್ನ ನೀವು ಫೋಕಸ್ ಮಾಡಿ ಅಧ್ಯಯನ ಮಾಡಬೇಕಾಗತ್ತೆ. ನೋಡ್ರಿ, ಗ್ರಾಮರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಯಾವ ರೀತಿ ಇರ್ತಾವ ಅಂತಂದ್ರೆ ಅದು ಒಂದು ಸೆಂಟೆನ್ಸನ್ನು ಇಂಪ್ರೂವ್ಮೆಂಟ್ ಮಾಡೋದಾಗಿರ್ಬೋದು, ನೆಕ್ಸ್ಟ್ ಎರರ್ ಆಗಿರ್ಬೋದು ಅಥವಾ ಪಿಲ್ಲರ್ಸ್ ಆಗಿರ್ಬೋದು. ಓಕೆ, ಗ್ರಾಮರ್. ಹಂಗಾರೆ ಗ್ರಾಮರ್ನಲ್ಲಿ ನಾವು ಏನೇನು ಕಲಿಬೇಕು ಸರ? ಒಂದು ಇಂಗ್ಲೀಷ್ ಗ್ರಾಮರಲ್ಲಿ ನೀವು ಏನೇನು ಕಲಿಬೇಕು? ಓಕೆ, ಆ ಚಾಪ್ಟರ್ಗಳನ್ನ ಏನು ಮಾಡ್ತೀವಿ ನಾವು ಗ್ಲೋಬಲ್ ಎಜುಕೇಷನ್ ಒಂದು ಹೊಸ ಆ್ಯಪ್ನಲ್ಲಿ ಚಾಪ್ಟರ್ ವೈಸ್ ಇಂಟ್ರಡ್ಯೂಸ್ ಮಾಡ್ತಾ ಹೋಗ್ತೀವಿ. ಯೂಟ್ಯೂಬ್ ಚಾನಲ್ ಏನು ಮಾಡ್ತೀವಿ, ಈಗ ಏನು ಇಂಟ್ರಡಕ್ಷನ್ ಕೊಡ್ತಾ ಇದನ್ನ ಇವುಗಳನ್ನು ಏನು ಚಾಪ್ಟರ್ ವೈಸ್ ಏನಂತಂದರೆ ನಮ್ಮ ಆ್ಯಪ್ನಲ್ಲಿ ನಾವು ಬಿಡ್ತಾ ಹೋಗ್ತೀವಿ. ಇಲ್ಲಿ ನೋಡ್ರಿ, ಸೆಂಟೆನ್ಸ್ ಇಂಪ್ರೂವ್ಮೆಂಟ್, ಎರರ್ಸ್, ನೆಕ್ಸ್ಟ್ ಯಾವುದು ಪಿಲ್ಲರ್ಸ್. ಈ ಮೂರು ಏನಪ್ಪ ಅಂದ್ರೆ ಗ್ರಾಮರ್ ಟಾಪಿಕ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಂಗಾರೆ ಗ್ರಾಮರ್ನಾಗೆ ನೀವು ಏನೇನು ಸ್ಟಡಿ ಮಾಡಬೇಕು ನೋಡ್ರಿ, ಬಿ ಫೋಕಸ್ಡ್. ಗ್ರಾಮರ್ನಲ್ಲಿ ನೀವು ಸ್ಟಡಿ ಮಾಡಬೇಕಾಗಿರತಕ್ಕಂತಹ ವಿಷಯಗಳು. ಓಕೆ, ಪ್ರತಿಯೊಂದು ಕಾನ್ಸೆಪ್ಟನ್ನು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬೇಕು. ನೋಡಲಿಕ್ಕೆ ಮಾತ್ರ ಈಸಿ ಅನಿಸ್ತವೆ, ಬಟ್ ನೀವು ಏನಪ್ಪ ಅಂದರೆ SSLC, PUC ಅದೇ ರೀತಿ ಡಿಗ್ರಿಯಲ್ಲಿ ಬರುವಂತಹ ಇಂಗ್ಲೀಷ್ ಗ್ರಾಮರ್ ಇಲ್ಲಿ ಇರಲ್ಲ, ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ. ಸೊ ನೀವು ಈಸಿಯಾಗಿ ಕ್ರ್ಯಾಕ ಮಾಡಬಹುದು. ಕ್ಲಾಸ್ಗಳನ್ನು ಗೈಡೆನ್ಸ್ ಇದ್ದರೆ ಕ್ಲಿಯರಾಗಿ ಮಾಡ್ಬೋದು. ಇಲ್ಲಿ ನೋಡ್ರಿ, ಗ್ರಾಮರ್ ಟಾಪಿಕ್ಸ್ಗಳ ಯಾವ್ಯಾವ್ದಾವು, ಗ್ರಾಮರ್ ಟಾಪಿಕ್ಸ್ ಯಾವ್ದಾವು ನೋಡೋಣ. ಇಲ್ಲಿ ನೋಡ್ರಿ, ಫಸ್ಟ್ ಇರ್ತಕ್ಕಂಥದ್ದು ನೌನ್. ಒಂದನೇ ಟಾಪಿಕ್ ಯಾವುದು? ನೌನ್. ನೌನ್ ಅಂತಂದ್ರೆ ಏನು? ಇಂಟ್ರೊಡಕ್ಷನ್ ಮಾತ್ರ ಕೊಡ್ತಾ ಇದ್ದೀನಿ, ನಾಟ್ ಅಷ್ಟು ಕ್ಲಿಯರ್ ಆಗಿ ಎಲ್ಲ ಕ್ಲಾಸ್ ಹೇಳ್ತಾ ಇಲ್ಲ. ಜಸ್ಟ್ ಹಂಗಂದ್ರೆ ಏನು ನೀವು ಪ್ರಿಪ್ರೇಷನ್ ಮಾಡೋರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನೌನ್ ಮೀನ್ಸ್ ನಾಮಪದ. ನೌನ್ ಅಂತಂದ್ರೆ ನಾಮಪದ. ಇಲ್ಲಿ ಏನೇನು ಕಲಿತೀರಿ ಅಂತಂದ್ರೆ ಈ ನಾಮಪದದೊಳಗೆ ಇಂಗ್ಲೀಷ್ನಲ್ಲಿ ಏನು ಕಲಿತೀರಿ ಅಂದ್ರೆ countable noun, countable nouns, next uncountable noun, countable noun, ಇನ್ನೊಂದು ಯಾವುದು ಅನ್ಕೌಂಟೇಬಲ್ ನೌನ್. ಅಂದ್ರೆ ಎಣಿಸ್ಲಿಕ್ಕೆ ಬರ್ತಕ್ಕಂಥ ನಾಮಪದಗಳು, ಎಣಿಸ್ಲಿಕ್ಕೆ ಬರ್ಲಾರ್ದಂಥ ನಾಮಗಳು, ಕೌಂಟೇಬಲ್, ಅನ್ಕೌಂಟೇಬಲ್ ಟೈಪ್ಸ್ ಆಫ್ ನೌನ್ಗಳನ್ನು ಕೂಡ ಕಲಿತಾರೆ. ಏನು ಕಲಿತಾರೆ ಇಲ್ಲಿ? Types of noun, types of noun. Singular plural ಇಲ್ಲೇ ಬರ್ತಾವ, ಸಿಂಗ್ಯುಲರ್ ಆ್ಯಂಡ್ ಪ್ಲೂರಲ್.
ಸಿಂಗ್ಯುಲರ್ ಆ್ಯಂಡ್ ಪ್ಲೂರಲ್ ಅನ್ನು ಸಹಿತ ನೀವೇ ಇಲ್ಲೇ ಕಲಿತೀರಾ. ಇದು ನೌನ್ ಚಾಪ್ಟರ್ ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ಕ್ಲಾಸ್ನಲ್ಲಿ ಪೂರ್ತಿ ಹೇಳ್ತೀನಿ. ಸೆಕೆಂಡ್ ಚಾಪ್ಟರ್ ಯಾವ್ದು ಓದ್ಬೇಕಂತಂದ್ರೆ ನೀವು ಪ್ರನೌನ್ ಟಾಪಿಕನ್ನು ಕ್ಲಿಯರ್ ಆಗಿ ಓದ್ಕೋಬೇಕು. ಯಾವ ಟಾಪಿಕ್? ಪ್ರನೌನ್ ಟಾಪಿಕನ್ನು ನೀವು ಓದ್ಕೋಬೇಕು. ನೋಡ್ರಿ, ಪ್ರನೌನ್. ಇಲ್ಲಿ ಪ್ರನೌನ್ ಅಂತಂದ್ರೆ the word used instead of noun. Noun ನಾಮಪದದ ಬದಲಾಗಿ ಬಳಸ್ತಕ್ಕಂಥ ಪದಗಳು ಏನು ಕರಿತೀವಿ ನಾವು? ಪ್ರನೌನ್ ಅಂತ ಕರಿತೀವಿ. ಇದರಲ್ಲಿ ಟೈಪ್ಸ್ ಆಫ್ ಪ್ರೊನೌನ್ ಬರ್ತಾವ. ಎಕ್ಸಾಮ್ ಬರುವಂಥವು ಮಾತ್ರ ಓದ್ಬೇಕು. ನಿಮಗೇನು ಗೊತ್ತಿರ್ತದೆ, ಐ ಅಂದ್ರೆ ನಾನು, ಇವು ಅಂದ್ರೆ ಈ ಥರ ಕ್ವಶನ್ಸ್ ಅಲ್ಲಿ ಬರಲ್ಲ. ಓಕೆ, ಟೈಪ್ಸ್ ಆಫ್ ಪ್ರೊನೌನ್ಸ್ಗಳನ್ನು ನೀವು ಸ್ಟಡಿ ಮಾಡಬೇಕಾಗತ್ತ. ಟೈಪ್ಸ್ ಆಫ್ ಪ್ರೊನೌನ್ಸ್ ಪ್ಯಾಸೇಜ್ನಲ್ಲಿ ಜಾಸ್ತಿ ಏನಪ್ಪ ಅಂದ್ರೆ ಪ್ರೊನೌನ್ ಮೇಲೆ ಕ್ವಶನ್ ಕೇಳಿರ್ತಾರ. ಯಾವ್ಯಾವ ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ ಆಗಿರ್ಬೋದು, ಡೆಮಾನ್ಸ್ಟ್ರೇಟಿವ್. ನೆಕ್ಸ್ಟ್ ಯಾವುದು? ಡಿಸ್ಟ್ರಿಬ್ಯೂಟಿವ್ ಆಗಿರ್ಬೋದು. ಅದೇ ರೀತಿ ಇಂಡೆಫಿನೈಟ್ ಪ್ರೊನೌನ್ಸ್. ಈ ರೀತಿ ಟೈಪ್ಸ್ ಆಫ್ ಪ್ರೊನೌನ್ ಏನು ಮಾಡಬೇಕಾಗತ್ತೆ ಅಂದ್ರೆ ನೀವು ಕಲಿಬೇಕಾಗತ್ತೆ. ಜಸ್ಟ್ ಏನಪ್ಪ ಅಂದ್ರೆ ಇಂಟ್ರೊಡಕ್ಷನ್ ಮಾತ್ರ, ನೀವು ಏನೇನು ಓದಬೇಕು ಅಂತಕ್ಕಂಥದ್ದು ಇಂಟ್ರೊಡಕ್ಷನ್. ಫಸ್ಟ್ ಯಾವುದು? ನೌನ್ ಟಾಪಿಕ್ ಅನ್ನು ಕ್ಲಿಯರ್ ಮಾಡಬೇಕು. ಅದೇ ರೀತಿ ಸೆಕೆಂಡ್ ಒನ್ ಯಾವುದು? ಪ್ರೊನೌನ್ ಅನ್ನು ಓದಬೇಕು. ಥರ್ಡ್ ಇರ್ತಕ್ಕಂಥದ್ದು ಯಾವ್ದಂದ್ರೆ ಅಡ್ಜೆಕ್ಟಿವ್ ಅನ್ನ ಓದ್ಕೋಬೇಕು. ಅಡ್ಜೆಕ್ಟಿವ್ ಮೀನ್ಸ್ ನೀವು ಕನ್ನಡದಲ್ಲಿ ಗುಣ ವಿಶೇಷಣ ಅಂತ ಕರಿತೀರಿ. ಗುಣ ವಿಶೇಷಣ ಅಂತಂದ್ರೆ the adjective is a word which describes noun or pronoun. ನಾಮಪದ ಅಥವಾ ಸರ್ವನಾಮದ ಬಗ್ಗೆ ಹೇಳ್ತಕ್ಕಂಥದ್ದು. ಅವಕ್ಕೆ ಏನು ಕರಿತೀವಿ ನಾವು? ಅಡ್ಜೆಕ್ಟಿವ್ ಅಂತ ಕರಿತೀವಿ. ಈ ಚಾಪ್ಟರ್ನ ನೀವು ಓದ್ಬೇಕಾಗತ್ತ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕಾನ್ಸೆಪ್ಟ್ ಏನಿರ್ತಕ್ಕಂಥದ್ದು ಆರ್ಟಿಕಲ್ ಇರ್ತಕ್ಕಂಥದ್ದು. ಇದ್ರ ಮೇಲೆ ಎರರ್ಸ್ ನಲ್ಲಿ ಜಾಸ್ತಿ ಮ್ಯಾಕ್ಸಿಮಮ್ ಕ್ವಶನ್ ಎಲ್ಲಿಂದ ಬರ್ತಾವ ಅಂತಂದ್ರೆ ಎರರ್ಸ್ ನಲ್ಲಿ ಕ್ವಶನ್ ಆರ್ಟಿಕಲ್ ಮೇಲೆ ಕೇಳಿರ್ತಾನೆ. ಎರರ್ಸ್ ಟಾಪಿಕ್ಸ್ ಮೇಲೆ ಏನ್ ಮಾಡ್ತಾನಂದ್ರೆ ಆರ್ಟಿಕಲ್ ಕೇಳ್ತಾನೆ. ಇಲ್ಲಿ ನೋಡ್ರಿ, ಯಾವ್ಯಾವ ಬರ್ತಾವ ಅಂತಂದ್ರೆ ಇಲ್ಲಿ ಆರ್ಟಿಕಲ್ಸ್ ನಿಮ್ಗೆ ಆಲ್ರೆಡಿ ಗೊತ್ತಿರ್ತದ, ಇಂಥವು ಈಸಿ ಈಸಿ ಕಾನ್ಸೆಪ್ಟ್ ಗೊತ್ತಿರ್ತಾವ. ಕೆಲವೊಂದಿಷ್ಟು ರೂಲ್ಸ್ ನಿಮ್ಗೆ ಏನಾಗಿರಂಗಿಲ್ಲ, ಗೊತ್ತಿರಂಗಿಲ್ಲ. ಅಂಥದ್ರ ಮೇಲೆ ಏನ್ ಮಾಡ್ತಾನೆ ಎಕ್ಸಾಮ್ನಾಗ ಕ್ವಶನ್ ಅನ್ನ ಕೇಳ್ತಾನ. ನಿಮ್ಗೆ ಗೊತ್ತಿರುವಂಥವು ಬಿಟ್ಟ ಕೆಲವೊಂದಿಷ್ಟು ಗೊತ್ತಿರ್ಲಾರ್ದಂಥವ ಪ್ರಶ್ನೆಗಳು ಎಕ್ಸಾಮ್ನಾಗ ಬಂದಿರ್ತಾವ. ಇಲ್ಲಿ ನೋಡ್ರಿ, ಎರರ್ಸ್ ಆರ್ಟಿಕಲ್ಸ್ ಯಾವುವು? ಎ, ಆ್ಯಂಡ್ the ಈ ಮೂರು ಆರ್ಟಿಕಲ್ ಬಗ್ಗೆ ನಿಮ್ಗೆ ಏನಿರ್ಬೇಕಂತಂದ್ರೆ ಐಡಿಯಾ ಇರಬೇಕು. ಓಕೆ, ಆರ್ಟಿಕಲ್ಸ್ ಚಾಪ್ಟರ್ನ ಓದಬೇಕು. ಆರ್ಟಿಕಲ್ನ ಓದಿದ ನಿಮ್ಗೆ ಎರರನ್ನ ಕಂಡಿಡ್ಲಿಕ್ಕೆ ಈಸಿ ಆಗುತ್ತೆ. 100% ಎರರಲ್ಲಿ ಕೇಳ್ತಾರೆ. ಆರ್ಟಿಕಲ್ಸ್ ಎಲ್ಲಿ ಕೇಳ್ತಾರೆ ಅಂದ್ರೆ ಎರರಲ್ಲಿ ಕೇಳ್ತಾರೆ. ಕೆಲವೊಂದು ಸಾರಿ ಸೆಂಟೆನ್ಸ್ ಇಂಪ್ರೂವ್ಮೆಂಟ್ ಏನಿದೆ ಟಾಪಿಕ್ ಅಲ್ಲಿ ಈ ಆರ್ಟಿಕಲ್ ಮೇಲೆ ಕ್ವಶನ್ ಕೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ವರ್ಬ್. ವರ್ಬ್ ಅಂದ್ರೆ ಕ್ರಿಯಾಪದ. ಕ್ರಿಯೆ ಆಕ್ಷನ್ ಎಲ್ಲಿ ನಡೆದಿರ್ತದ, ಕ್ರಿಯಾಪದ ಅಂದ್ರೆ ಏನು, ಅದರಲ್ಲಿ ಏನು ಬರ್ತಾವ ಅಂತಂದ್ರೆ V1, V2, V3 ಬರ್ತಾವ. ಮೇನ್ ವರ್ಬಲ್ಲಿ ಏನು ಬರ್ತಾವ? V1, V2, V3 ಬರ್ತಕ್ಕಂಥದ್ದು. ಇಲ್ಲೇ for example go, went, gone, go, went, gone. ಇದು ಏನಪ್ಪಾ ಅಂತಂದ್ರೆ V1, V2, V3. ಇದ್ರ ಬಗ್ಗೆ ನಿಮಗೆ ಐಡಿಯಾ ಇರಬೇಕು. ಅದನ್ನ ಕೂಡ ಹೇಳ್ಕೊಳ್ಳ. ಇಲ್ಲೇ ಹೆಲ್ಪಿಂಗ್ ವರ್ಬ್ ಬರ್ತಾವ, ಯಾಮ್, is, R ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ಗಳ ಬಗ್ಗೆ ಐಡಿಯಾ ಇರಬೇಕು. ಅದು ಯಾವ ಚಾಪ್ಟರ್ನಲ್ಲಿ ಬರ್ತದೆ ಅಂತ ಅಂದ್ರೆ ಅದು ವರ್ಬ್ ಒಳಗೆ types, helping verb, next main verb, ಇನ್ನೊಂದು ಮಾಡೆಲ್ ವರ್ಬ್ ಬರ್ತದೆ, can, Can, could, would, these are the modal verbs. ಇದ್ರ ಬಗ್ಗೆ ಕೂಡ ನಾವು ಕ್ಲಾಸ್ನಲ್ಲಿ ಹೇಳ್ಕೊಡ್ತೀವಿ. ನೆಕ್ಸ್ಟ್ ನೋಡ್ರಿ, ಆಡ್ವರ್ಬ್. ಇಲ್ಲಿ ವರ್ಬ್ ಇದೆ, ಇಲ್ಲೇನಿದೆ? Adverb. Adverb means the word which describe verb. ಇದ್ರ ಬಗ್ಗೆ ಹೇಳ್ತದೆ, ಇಲ್ಲಿ ವರ್ಬ್ ಬಗ್ಗೆ ಹೇಳ್ತದ. ಇಲ್ಲಿ ನೋಡ್ರಿ, ಅಡ್ಜೆಕ್ಟಿವ್ ಮತ್ತು ಆಡ್ವರ್ಬ್ ನೋಡ್ರಿ. ಇಲ್ಲಿ ಆಡ್ಜೆಕ್ಟಿವ್ ಮತ್ತು ಆಡ್ವರ್ಬ್. ಆಡ್ಜೆಕ್ಟಿವ್ ಇದ್ರ ಬಗ್ಗೆ ಹೇಳ್ತದ, ನೌನ್ ಬಗ್ಗೆ ಹೇಳ್ತದ ಅಥವಾ ಪ್ರೊನೌನ್ ಬಗ್ಗೆ ಹೇಳ್ತದ. ಈ ಆಡ್ವರ್ಬ್ ಇದ್ರ ಬಗ್ಗೆ ಹೇಳ್ತದ ಅಂದ್ರೆ ವರ್ಬ್ ಬಗ್ಗೆ ಹೇಳ್ತದ. ಫಾರ್ ಎಕ್ಸಾಂಪಲ್, ಈಗ ಎರಡಕ್ಕೂ ಎಕ್ಸಾಂಪಲ್ ಕೊಡ್ತೇನೆ ನೋಡ್ರಿ. ಇಲ್ಲಿ ಅಡ್ಜೆಕ್ಟಿವ್ ಮತ್ತು ಆಡ್ವರ್ಬ್ನ ಯಾವ ರೀತಿ ಐಡೆಂಟಿಫೈ ಮಾಡ್ಬೇಕು ನಾವು ಒಂದು ಎಕ್ಸಾಂಪಲ್ ಮೇಲೆ ಕ್ಲಿಯರ್ ಆಗತ್ತೆ. ಫಸ್ಟ್ ನೋಡ್ರಿ, ಅಡ್ಜೆಕ್ಟಿವ್ ನೋಡ್ಕೊರಿ. ಎರಡು ಸೆಂಟೆನ್ಸ್ ಬರಿತಾ ಇದ್ದೀನಿ ಈಗ. ನೀವು ನೋಟ್ ಮಾಡ್ತಾ ಹೋಗ್ಬೇಕು, ನೋಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಎಕ್ಸಾಮ್ಗೆ ಇಂಪಾರ್ಟೆಂಟ್, ನೋಟ್ಸ್ ಮಾಡ್ಕೊಳ್ಳಿ, ತಿಳಿತಾ? ಇಲ್ಲಿ ನೋಡ್ರಿ, ಫಸ್ಟ್ ಒಂದು ಸೆಂಟೆನ್ಸ್ ಬರಿತೀನಿ ಈಗ. She is a beautiful girl. She is a beautiful girl. ಇಲ್ಲೊಂದು ಸೆಂಟೆನ್ಸ್ ಇದೆ, she is a beautiful girl. Next ಇನ್ನೊಂದು ಸೆಂಟೆನ್ಸ್ ನೋಡ್ರಿ, she runs quickly. ಯಾಕಂದ್ರೆ ಇದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಕೆಲವೊಬ್ರು ನೌನ್ ಬಗ್ಗೆ ಕ್ಲಿಯರ್ ಆಗಿ ಗೊತ್ತಿರ್ತದೆ, ಪ್ರೊನೌನ್ ಗೊತ್ತಿರ್ತದೆ, ಆರ್ಟಿಕಲ್ ಗೊತ್ತಿರ್ತದೆ, ವರ್ಬ್ ಬರ್ತದೆ. ಆದರೆ ಈ ಅಡ್ಜೆಕ್ಟಿವ್ ಮತ್ತು ಆಡ್ವರ್ಬ್ನಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಕನ್ಫ್ಯೂಷನ್ ಆಗುತ್ತೆ. ಸೊ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಸೊ ಅದರಿಂದ ಕೊಡ್ತಾ ಇದ್ದೀನಿ. ಓಕೆ, ಉಳಿದಿದ್ದನ್ನು ಯೂಟ್ಯೂಬ್ ಏನಪ್ಪ ಅಂತಂದರೆ ನಮ್ಮ ಆ್ಯಪ್ನಲ್ಲಿ ನೋಡ್ಬೋದು. ಇಲ್ಲಿ she is beautiful girl ಅಂತ ಸೆಂಟೆನ್ಸ್ ಇದೆ. She is beautiful girl. ಇಲ್ಲಿ ನೋಡ್ರಿ, ಸಿ ಅಂತಂದರೆ ಅವಳು, ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ಬ್ಯೂಟಿಫುಲ್ ಅಂದ್ರೆ ಸುಂದರ, ಸುಂದರವಾದ, ಸುಂದರವಾದ. ಇನ್ನೊಂದು ಯಾವುದಿದೆ? ಗರ್ಲ್, ಹುಡುಗಿ. ಅವಳು ಎಂಥ ಹುಡುಗಿ? ಸುಂದರವಾದ ಹುಡುಗಿ. ಅವಳು ಒಬ್ಬಳು ಸುಂದರವಾದ ಹುಡುಗಿ. ಒಂದು ಸೆಂಟೆನ್ಸ್ ಇದೆ. ಇಲ್ಲಿ ಸುಂದರವಾದ ಅಂತಕ್ಕಂಥದ್ದು ಏನಾಗುತ್ತೆ ಅಂದ್ರೆ ಅಡ್ಜೆಕ್ಟಿವ್ ಆಗುತ್ತೆ. ಸುಂದರವಾದ ಏನಾಗುತ್ತೆ ಇಲ್ಲಿ? ಅಡ್ಜೆಕ್ಟಿವ್. ಯಾವ ಹೆಂಗಾಯ್ತ್ರಿ ಸುಂದರವಾದ? ಯಾರು ಸುಂದರವಾಗಿದ್ದಾರೆ ಇಲ್ಲಿ? ಎಸ್, your right, ಅವಳು ಸುಂದರವಾಗಿದ್ದಾಳೆ. ಯಾರು ಸುಂದರದಾಳೆ ಇಲ್ಲಿ? ಅವಳು ಸುಂದರವಾದ ಹುಡುಗಿ. ಯಾರು ಸುಂದರ ಅಂದ್ರೆ ಇಲ್ಲಿ ಅವಳು. ಯಾರ ಬಗ್ಗೆ ಹೇಳ್ತಾ ಇದೆ? ಅವಳ ಬಗ್ಗೆ ಹೇಳ್ತಾ ಇದೆ. ಫಾರ್ ಎಕ್ಸಾಂಪಲ್, ಇದೇ ಪ್ಲೇಸ್ನಲ್ಲಿ ಸಿ ಇದ್ದಲ್ಲಿ ಒಂದ್ ವೇಳೆ ರಮ್ಯಾ ಅಂತಿತ್ತಂದ್ರೆ, ರಮ್ಯಾ ಯಾವ್ದಿತ್ತಂದ್ರೆ ಇಲ್ಲಿ ರಮ್ಯಾ ಅಂತಂದ್ರೆ ಏನಾಕತಿ? ರಮ್ಯಾ, ರಮ್ಯಾ ಒಬ್ಬಳು ಸುಂದರವಾದ ಹುಡುಗಿ. ಸುಂದರವಾದ ಹುಡುಗಿ ಯಾರಿಲ್ಲಿ ಅಂತಂದ್ರೆ ರಮ್ಯಾ. ರಮ್ಯಾನ ಬಗ್ಗೆ ಹೇಳ್ತಂದ್ರೆ ಏನ್ ಕರಿತೀವಿ ನಾವು ಅದಕ್ಕೆ? ಅಡ್ಜೆಕ್ಟಿವ್ ಅಂತ ಕರಿತೀವಿ. ಕ್ಲಿಯರ್?
ನೆಕ್ಸ್ಟ್ ನೋಡ್ರಿ, ಇಲ್ಲಿ ಸೆಂಟೆನ್ಸ್ ನೋಡ್ರಿ, ಸೆಕೆಂಡ್ ಒಂದು sentence, she runs quickly. She runs quickly. ಇಲ್ಲಿ ರನ್ಸ್ ಅಂದ್ರೆ ಓಡೋದು, ಕ್ವಿಕ್ಲಿ ಅಂದ್ರೆ ವೇಗವಾಗಿ, ಸ್ಪೀಡ್ ಅಂತ ವೇಗವಾಗಿ ಅಂತ ಏನು ಕರಿತೀವಿ, ಅವಸರವಾಗಿ, ವೇಗವಾಗಿ. ಏನು ವೇಗವಾಗಿ? ಏನು ಅವಳು ವೇಗವಾಗಿ, ಏನು ಓಡೋದು ವೇಗವಾಗಿ, ಏನು ವೇಗವಾಗಿ ಓಡೋದು. ಇಲ್ಲಿ ಎದ್ರ ಬಗ್ಗೆ ಹೇಳ್ತಾ ಇದೆ ಅಂತಂದ್ರೆ ಇಲ್ಲಿ ವರ್ಬ್ ಬಗ್ಗೆ ಹೇಳ್ತಾ ಇದೆ. ಇಲ್ಲಿ ನೋಡ್ರಿ, ಸುಂದರವಾದ ಎದ್ರ ಬಗ್ಗೆ ಹೇಳ್ತಿತ್ತು, ಅವಳ ಬಗ್ಗೆ ಹೇಳ್ತಿತ್ತು. ಇಲ್ಲಿ ಕ್ವಿಕ್ಲಿ ಅಂತಕ್ಕಂಥ ಇದ್ರ ಬಗ್ಗೆ ಹೇಳ್ತದೆ, ರನ್ ಬಗ್ಗೆ ಹೇಳ್ತದೆ. ಇಲ್ಲಿ ಅಡ್ಜೆಕ್ಟಿವ್ ಇದಾಗ್ತದೆ, ಇಲ್ಲಿ ಅಡ್ವರ್ಬ್. ಅಡ್ವರ್ಬ್ ಹೆಂಗೆ ಯಾವ ರೀತಿ ಕಂಡುಹಿಡಬೇಕಂತಂದ್ರೆ ಲಾಸ್ಟಿಗೆ always they are ending with the ly. For example quickly, slowly, neatly, ತಿಳಿತಾ? ಈ ರೀತಿ ಫಾಸ್ಟ್ಲಿ, ಈ ರೀತಿ LY ವರ್ಡ್ಸ್ಗಳು ಬರ್ತಾವೆ. ಈ ರೀತಿ ಕ್ಲೂಗಳ ಮೂಲಕ ನೀವು ಕಂಡುಹಿಡ್ಕೋಬಹುದು. ಓಕೆ, ಇಲ್ಲಿ ನೋಡ್ರಿ, ಫಸ್ಟ್ ಟಾಪಿಕ್ ಯಾವುದು? ನೌನ್ ಇದೆ. ನೆಕ್ಸ್ಟ್ ಯಾವ್ದಿದೆ? Pronoun, adjective, article, verb, adverb. Next okay, ಮುಂದೆ ಹೋಗೋಣ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಟಾಪಿಕ್ಸ್ ಯಾವ್ದು ಅಂತಂದ್ರೆ ಫಸ್ಟ್ ಒನ್ ಅದರಲ್ಲಿ ಇರ್ತಕ್ಕಂಥದ್ದು preposition and conjunction. These two are link, preposition and conjunction. Conjunction means ಇಲ್ಲಿ ಫಾರ್ ಪ್ರಿಪೋಸಿಷನ್ ಅಂತಂದ್ರೆ ಪ್ರಿಪೋಸಿಷನ್, ಪೊಸಿಷನ್ ಅಂತಂದ್ರೆ ಸ್ಥಾನ, ಪೊಸಿಷನ್ ಮೀನ್ಸ್ ಸ್ಥಾನ. ಪ್ರೀಪೊಸಿಷನ್ ಅಂತಂದ್ರೆ ಪ್ರೀ ಅಂತಂದ್ರೆ ಪ್ರೀ ಪ್ರೈಮರಿ, ಪೂರ್ವ ಪ್ರಾಥಮಿಕ. ಪ್ರೀ ಪ್ರೈಮರಿ ಅಂದ್ರೆ ಪೂರ್ವ ಪ್ರಾಥಮಿಕ, ಪೂರ್ವ ಒಂದು ಶಬ್ದದ ಪೂರ್ವದಲ್ಲಿ ಇರ್ತಕ್ಕಂಥವಕ್ಕ ಪ್ರಿಪೊಸಿಷನ್. ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಸೆಂಟೆನ್ಸ್ ಬರೀತೀನಿ ಇಲ್ಲಿ, ಇನ್ ಬೆಂಗಳೂರು. ಈ ಸೆಂಟೆನ್ಸ್ ಬರಿತಾ ಇದ್ದೇನೆ, ಇನ್ ಬೆಂಗಳೂರು. ಇನ್ ಬೆಂಗಳೂರು ಅಂದ್ರೆ ಬೆಂಗಳೂರಿನಲ್ಲಿ, ಬೆಂಗಳೂರು ಇದೇನಿದೆ ಇಲ್ಲಿ, ಬೆಂಗಳೂರು ನಲ್ಲಿ ಹೇಳ್ತಾ ಇನ್ ಬೆಂಗಳೂರು. ಟು ಬೆಂಗಳೂರು ಬಂತಂದ್ರೆ ಟು ಬೆಂಗಳೂರು, ಬೆಂಗಳೂರಿಗೆ. ಏನು ಯೂಸ್ ಮಾಡಿದ್ರಲ್ಲಿ? ಬೆಂಗಳೂರಿಗೆ. ಫಾರ್ ಎಕ್ಸಾಂಪಲ್ ಕನ್ನಡದಲ್ಲಿ ವಿಭಕ್ತಿ ಪ್ರತ್ಯಯನ ಕಲಿತೀರಿ ನೀವೇನು? ರಾಮನಿಂದ, ರಾಮನಿಂದ, ರಾಮನಿಗೆ. ಏನ್ ಕಲಿತೀರಿ ಇಲ್ಲಿ? ರಾಮನಿಗೆ, ರಾಮನಿಗಾಗಿ, ರಾಮನಿಗಾಗಿ. ನೋಡ್ರಿ, ಗಾಗಿಗೆ ಅರ್ಥ ಐತೆ ನಾವು ಗೆ ನಿಂದ ಈ ರೀತಿ ಏನು ಬರ್ತಲ್ಲ, ಇಲ್ಲಿ ನಾವು ಇಂಗ್ಲೀಷ್ನಲ್ಲಿ ಅವಕ್ಕೆ ಏನು ಕರಿತೀವಿ ಅಂದ್ರೆ ಪ್ರಿಪೋಸಿಷನ್ ಅಂತ ಕರಿತೀವಿ. ಒಂದು ಶಬ್ದದ ಮುಂದ್ಗಡೆ ಹಚ್ತಕ್ಕಂಥವಕ್ಕೆ ಏನು ಕರಿತೀವಿ ನಾವು? ಪ್ರಿಪೋಸಿಷನ್ ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಕಂಜಂಕ್ಷನ್. ಕಂಜಂಕ್ಷನ್ ಅಂತಂದ್ರೆ ಏನು? ಇಲ್ಲಿ ಕೇವಲ ಒಂದು ಶಬ್ದವನ್ನ ಮಾತ್ರ ಜಾಯಿನ್ ಮಾಡ್ತದ. ಆದ್ರೆ ನಾವೇನಂತಂದ್ರೆ ಇಲ್ಲಿ ಕಂಜಂಕ್ಷನ್ ಅಂತ ಬಂದಾಗ ಈ ಎರಡು ಸೆಂಟೆನ್ಸ್ಗಳನ್ನ ಜೋಡಿಸ್ತದ. ಎರಡು ಸೆಂಟೆನ್ಸ್ಗಳನ್ನ ಏನ್ ಮಾಡ್ತದ ಇಲ್ಲಿ? ಜೋಡಿಸ್ತದ. ನೋಡ್ರಿ, ಎಕ್ಸಾಂಪಲ್ ನೋಡೋಣ. ಕಂಜಂಕ್ಷನ್ ಅಂತಂದ್ರೆ for example so, and, but, because, ಈ ರೀತಿ ಏನು ಇವು ಬರ್ತಾವಲ್ಲ, ಇವಕ್ಕೆ ಏನು ಕರಿತೀವಿ ನಾವು? ಕಂಜಂಕ್ಷನ್. ಜಂಕ್ಷನ್ ಮೀನ್ಸ್ ಇಲ್ಲಿ ಎರಡು, ಇಲ್ಲೊಂದು ವಾಕ್ಯ ಇರ್ತದ, ಇಲ್ಲೊಂದು ವಾಕ್ಯ ಇರ್ತದ, ಇವುಗಳನ್ನ ಏನ್ ಮಾಡ್ತದ ಇದು ಕೂಡಿಸ್ತದೆ. ಟ್ರೈನ್ ಜಂಕ್ಷನ್ ಅಂತ ಕರಿತೀವಿ. ಅದೇ ರೀತಿ ಇಲ್ಲಿ ಏನ್ ಮಾಡ್ತದೆ, ಎರಡು ವಾಕ್ಯಗಳನ್ನ ಕೂಡಿಸ್ತಕ್ಕಂಥದ್ದು. ಎರಡು ವಾಕ್ಯಗಳನ್ನ ಕೂಡಿಸ್ರೆ ಏನ್ ಕರಿತೀವಿ ಅದಕ್ಕೆ? ಕಂಜಂಕ್ಷನ್ ಅಂತ ಕರಿತೀವಿ. ನೋಡು, ಎಕ್ಸಾಂಪಲ್ ಕೊಟ್ಟರೆ ಕ್ಲಿಯರ್ ಆಗತ್ತ. For example, She is a beautiful girl dash she failed in exam. She is beautiful girl dash she failed in exam. ಇಲ್ಲಿ ಹೆಂಗದಾಳಕ್ಕೆ? ಸುಂದರವಾದ ಹುಡುಗಿ ಅದಾಳ. ಹೆಂಗದಾಳಕ್ಕೆ? ಸುಂದರವಾದ ಹುಡುಗಿ ಅದಾಳ. ಅವಳು ಸುಂದರವಾದ ಹುಡುಗಿ. ಇಲ್ಲಿ ನೋಡ್ರಿ ಏನಿದೆ? She failed in exam. ಏನ್ ಬರ್ತದೆ ಇಲ್ಲಿ? ಎಸ್, ಗೆಸ್ ಮಾಡ್ದೆ ಏನು? ಬಟ್ ಅವಳು ಸುಂದರವಾದ ಹುಡುಗಿ, ಆದರೆ ಎಕ್ಸಾಮ್ನಲ್ಲಿ ಏನಾಗ್ಯಾಳಕ್ಕೆ? ಫೇಲ್ ಆಗ್ಯಾಳ. ತಿಳಿತಾ? ಅವಳು ಸುಂದರವಾದ ಹುಡುಗಿ, ಆದರೆ ಆಕೆ ಏನಾಗ್ಯಾಳ? ಎಕ್ಸಾಮ್ನಾಗ ಫೇಲ್ ಆಗ್ಯಾಳ, ನೆಗೆಟಿವ್ ಇದ್ದಾಗ. ಇದೊಂದು ಸೆಂಟೆನ್ಸ್, ಇದೊಂದು ಸೆಂಟೆನ್ಸ್ ಅಪೋಸಿಟ್. ಎರಡು ಸೆಂಟೆನ್ಸ್ ಏನಂದ್ರೆ ಅಪೋಸಿಟ್ ಅದಾವ. ಇದು ಇಂತಲ್ಲಿ ಏನು ಯೂಸ್ ಮಾಡ್ಬೇಕಂದ್ರೆ ನಾವು ಈ ಕಂಜಂಕ್ಷನ್ಗಳನ್ನ ಯೂಸ್ ಮಾಡಬೇಕು. ನೆಕ್ಸ್ಟ್ ಟಾಪಿಕ್ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್. ಇಂಗ್ಲೀಷ್ ಕಲಿಬೇಕಂತಂದ್ರೆ ಇದು ಬರಬೇಕು. ವಿದಿನ್ 2 ಟು 3 ಡೇಸ್ನಲ್ಲಿ ನೀವೇನಾಗ್ತೀರ ಅಂತಂದ್ರೆ ಪೂರ್ತಿ ಟೆನ್ಸ್ನಲ್ಲಿ ಪರ್ಫೆಕ್ಟ್ ಆಗ್ತೀರಾ. ನಮ್ಮ ಈಗ ಬ್ಯಾಚ್ನಲ್ಲಿ ಇರ್ತಕ್ಕಂಥ ಹುಡುಗರು ವಿದಿನ್ ಏನಂತಂದ್ರೆ 2 ಡೇಸ್ನಲ್ಲಿ ಪೂರ್ತಿ ಟೆನ್ಸ್ ಚಾಪ್ಟರ್ನ ಪೂರ್ತಿ ಕ್ಲಿಯರ್ ಮಾಡಿದ್ದಾರೆ. ಓಕೆ, ಇಲ್ಲಿ ಇಂಪಾರ್ಟೆಂಟ ಇಂಗ್ಲೀಷ್ ಗ್ರಾಮರಲ್ಲಿ ಇರ್ತಕ್ಕಂಥದ್ದು ಎರರ್ಸ್ನಲ್ಲಿ ಬರ್ತಕ್ಕಂಥ 3 ಪ್ರಶ್ನೆಗಳು, 3ರಿಂದ 4 ಪ್ರಶ್ನೆಗಳು ಏನಾದ್ರು ಗ್ರಾಮರ್ನಾಗ ಬಂದು ಅಂದ್ರೆ those are from tense chapter. ಎದರಿಂದ ಬಂದಿರ್ತಾವ ಅಂದ್ರೆ ಟೆನ್ಸ್ ಬೇಸ್ಡ್ ಕ್ವಶನ್ ಜಾಸ್ತಿ ಬಂದಿರ್ತಾವೆ. ವೆರಿ ವೆರಿ ಇಂಪಾರ್ಟೆಂಟ. ಅಟ್ಲೀಸ್ಟ್ ನೀವು ಟ್ರೈ ಮಾಡಿರಿ ನೋಡ್ರಿ. 5th, 6th, 7th, 8th, 9th, 10th ತರವರೆಗೂ ನೀವು ಫಸ್ಟ್ ಇಯರ್ ಸೆಕೆಂಡ್ ಇಯರ್ವರೆಗೂ ಈ ಟಾಪಿಕನ್ನು ಕಲ್ತಿರ್ತೀರ. ಆದ್ರೂ ಪರ್ಫೆಕ್ಟ್ ಇಲ್ಲ, ಜಸ್ಟ್ ಒಂದು it focus ಮಾಡಿರಿ, ಟೆನ್ಸ್ ಮೇಲೆ ಫೋಕಸ್ ಮಾಡಿರಿ, ನೀವು ಅಲ್ಲಿ ಮಾರ್ಕ್ಸ್ಗಳನ್ನು ತೆಗಿಬೋದು. 2ರಿಂದ 3 ಮಾರ್ಕ್ಸ್ 100% ನೀವು ತೆಗಿಬೋದು. ಟೆನ್ಸ್ ಏನಪ್ಪ 3 ಟೆನ್ಸ್, ಅದ್ರಲ್ಲಿ ಸಬ್ ಟೆನ್ಸ್ಗಳನ್ನು ನೀವು ಕಲಿತ್ರೆ ಟೆನ್ಸಲ್ಲಿ ನೀವು 3 ಮಾರ್ಕ್ಸನ್ನು ತೆಗಿಬೋದು. ಅದ್ರ ಜೊತೆಗೆ ಕ್ವಶನ್ ಟ್ಯಾಗ್ ಏನಪ್ಪ ಅಂದ್ರೆ ಈ ಟೆನ್ಸ್ ಬೇಸ್ಡ್ ಮೇಲೆ ಇರ್ತದೆ ಕ್ವಶನ್ ಟ್ಯಾಗ್. ಟೆನ್ಸ್ ಏನಿರ್ತದೆ ಅದರ ಬೇಸ್ ಮೇಲೆ ಏನಿರ್ತದೆ ಕ್ವಶನ್ ಟ್ಯಾಗ್ ಇರ್ತದೆ. ಜೊತೆಗೆ ಸೆಂಟೆನ್ಸ್ ಇಂಪ್ರೂವ್ಮೆಂಟ್ ಇರ್ತಕ್ಕಂಥದ್ದು ಆಲ್ರೆಡಿ ಹೇಳಿದ್ದೀನಿ. ಸೆಂಟೆನ್ಸಲ್ಲಿ ತಪ್ಪುಗಳು ಇರ್ತಾವೆ, ಅವುಗಳನ್ನು ಸರಿಪಡಿಸಿ ನೀವು ಬರಿಬೇಕಾಗ್ತದೆ. ನೆಕ್ಸ್ಟ್ ಆಕ್ಟಿವೈಸ್ ಪ್ಯಾಸಿವೈಸ್, ಕರ್ತನಿ ಪ್ರಯೋಗ ಮತ್ತು ಕರ್ಮಣಿ ಪ್ರಯೋಗ, ಕರ್ತನಿ ಪ್ರಯೋಗ ಮತ್ತು ಕರ್ಮಣಿ ಪ್ರಯೋಗ ಇರ್ತಕ್ಕಂಥದ್ದು. ಇದ್ರ ಮೇಲೆ ಕ್ವಶನ್ ಕೇಳ್ತಾರೆ. ಲಾಸ್ಟ್ ಚಾಪ್ಟರ್ ಯಾವ್ದಂತಂದ್ರೆ ನ್ಯಾರೇಷನ್ ಬರ್ತಕ್ಕಂಥದ್ದು. ನ್ಯಾರೇಷನ್ ಅಥವಾ ಡೈರೆಕ್ಟ್ ಇಂಡೈರೆಕ್ಟ್. ಒಬ್ರು ಹೇಳಿದ್ದನ್ನ ನೋಡ್ರಿ, ಈಗ ಯಾರೋ ಒಂದು ಸೆಂಟೆನ್ಸ್ ಹೇಳ್ತಾರೆ, ನಾನು ಶಾಲೆಗೆ ಹೋಗುತ್ತೇನೆ ಅಂತ ಹೇಳ್ತಿರ್ತಾರೆ. ನಾನು ಶಾಲೆಗೆ ಹೋಗುತ್ತೇನೆ ಅಂತ ಒಬ್ಬ ಸೆಂಟೆನ್ಸ್ ಹೇಳಿದೆ, ನಾ ಹೇಳಿದೆ ನಾನು ಶಾಲೆಗೆ ಹೋಗುತ್ತೇನೆ. ಇದನ್ನ ಬೇರೆದವ್ರು ಕೇಳಿಸ್ಕೊಂಡ, ಇನ್ನೊಬ್ರು ಮುಂದೆ ಹೋಗ್ಬೇಕು. ಏನು ಅವ ಏನ್ ಏನಾಗ್ತಿದೆ ಅಂದ್ರ ಅವ ಶಾಲೆಗೆ ಹೋಗ್ಕಾಣತ್ತ, ಅವ ಶಾಲೆಗೆ ಹೋಗುತ್ತಾನೆ ಅಂತ ಹೇಳಾಕತ್ತಿದ್ದ ಅವ. ಇಲ್ಲಿ ನಾನು ಇದ್ದಿದ್ದೇನಾಕತ್ತಿ, ಇದನ್ನ ಬೇರೆದವ್ರು ಕೇಳಿಸ್ಕೊಂಡ, ಯಾರೋ ಥರ್ಡ್ ಪರ್ಸನ್ ಮೂರನೇದವ್ ಕೇಳಿಸ್ಕೊಂಡ ನಾನು ಶಾಲೆಗೆ ಹೋಗುತ್ತೇನೆ, ನಾ ಕೇಳಿಸ್ಕೊತಾರೆ. ನೀವು ಇದನ್ನ ನಾ ಹೇಳಿದ್ದನ್ನ ಇನ್ನೊಬ್ರಿಗೆ ಹೇಳ್ಬೇಕು, ಸರ್ ಹಂಗೆ ಹೇಳಾಕತ್ತಿದ್ರು, ಸರ್ ಕ್ಲಾಸ್ನಾಗ ಅದನ್ನ ಹೇಳಿದ್ರು. ಈ ರೀತಿ ಏನಪ್ಪಾ ಅಂದ್ರೆ ಡೈರೆಕ್ಟ್ ಇಂಡೈರೆಕ್ಟ್ ಬರ್ತಕ್ಕಂಥದ್ದು. ಇದು ಕೂಡ ಇಂಪಾರ್ಟೆಂಟ್ ಚಾಪ್ಟರ್. ಇವೇನಂತ ಇನ್ನೊಂದ್ಸರಿ ನೋಡ್ಕೊಂಡ್ಬಿಡ್ರಿ, ಯಾವ ಚಾಪ್ಟರ್ ಬರ್ತಾವ ಅಂತಕ್ಕಂಥದ್ದು ನೋಟ್ ಮಾಡ್ಕೋತೀರಿ, ನೋಟ್ ಮಾಡ್ಕೋಬಹುದು ನೀವು. ಗ್ರಾಮರ್ ಸೆಕ್ಷನ್ ಅಲ್ಲಿ ಬರ್ತಕ್ಕಂಥ ಟಾಪಿಕ್ಗಳು ಯಾವ ಅಂತಂದ್ರೆ ನೋಡ್ರಿ, ಯಾವ ಥರ ಕ್ವಶನ್ಸ್ ಬರ್ತಾವ ಅಂದ್ರೆ ಒಂದು ಸೆಂಟೆನ್ಸ್ ಇಂಪ್ರೂವ್ಮೆಂಟ್ ಇರ್ಬೋದು, ಎರರ್ ಇರ್ಬೋದು, ಇನ್ನೊಂದು ಯಾವುದು ಪಿಲ್ಲರ್ಸ್ನಲ್ಲಿ ಬರ್ತಕ್ಕಂಥದ್ದು. ಟಾಪಿಕ್ಸ್ ಯಾವ ಅಂತಂದ್ರೆ ಇಲ್ಲಿ noun, pronoun, adjective, article, verb, adverb. Next ನೋಡ್ರಿ, conjunction, preposition, tense, question tag, sentence improvement, active voice and passive voice, next direct, indirect. ಇವಷ್ಟು chapter ಇರ್ತಕ್ಕಂಥದ್ದು ಎಲ್ಲಿ? ಗ್ರಾಮರ್ ಸೆಕ್ಷನ್ ಇರ್ತಕ್ಕಂಥದ್ದು. ನೀವು ಪ್ರಿಪ್ರೇಷನ್ ಈಗಿಂದ ಸ್ಟಾರ್ಟ್ ಮಾಡಿರಿ. ಓಕೆ, ಐಡಿಯಾ ಸಿಗ್ತಾ ಇದೆ ಅನ್ಕೋತೀನಿ. ಐಡಿಯಾ ಸಿಕ್ಕರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಆಗಿತ್ತಂದರೆ ಸೆಂಟೆನ್ಸಿಂದ, ಈ ಒಂದು PPTಯಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಗಿತ್ತಂದರೆ ಒಂದು ಲೈಕ್, ಒಂದು ಕಮೆಂಟ, ಒಂದು ಶೇರ, ಒಂದು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ನೆಕ್ಸ್ಟ್ ನೋಡ್ರಿ, ಮುಂದಿನ ನೋಡೋಣ. ಇನ್ನು ವೆಕ್ಯಾಬ್ಲರಿ ಸೆಕ್ಷನ್ ಬಂದರೆ ವೆಕ್ಯಾಬ್ಲರಿ ಶಬ್ದ ಭಂಡಾರ, ಶಬ್ದ ಸಾಹಿತ್ಯ ಅಂತಕ್ಕಂಥದ್ದನ್ನು ನಾವು ಕರಿತೀವಿ. ನಿಮ್ಮಲ್ಲಿ ಎಷ್ಟು ವೆಕ್ಯಾಬ್ಲರಿ, ಎಷ್ಟು ಶಬ್ದಗಳು ನಿಮ್ಮಲ್ಲಿ ಸಂಗ್ರಹ ಅದಾವು ಅಂತಕ್ಕಂಥದ್ದನ್ನು ಚೆಕ್ ಮಾಡ್ತೀವಿ. ಆ್ಯಸ್ ಗ್ರಾಮರ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡಿಫಿಕಲ್ಟ್ ಇದು. ಗ್ರಾಮರ್ನಲ್ಲಿ ನೀವು ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗಿಬೋದು, ನೆನಪಿರಲಿ. ಇಲ್ಲಿ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ, ಯಾಕಂದ್ರೆ ನಿಮಗೆ ಓದುವಂಥ ಪೇಷನ್ಸ್ ಇರೋದಿಲ್ಲ, ಶಬ್ದಗಳನ್ನು ಸಂಗ್ರಹ ಮಾಡ್ತಕ್ಕಂಥ ಸಾಮರ್ಥ್ಯ ಇರೋದಿಲ್ಲ. ಆದರೂ ಕೂಡ ಕೆಲವೊಂದಿಷ್ಟು ಟ್ರಿಕ್ಸ್ಗಳ ಮೂಲಕ ಇವನು ಕೂಡ ನೀವು ಕ್ರ್ಯಾಕ್ ಮಾಡ್ಬೋದು. ಯಾವ್ಯಾವ ಇರ್ತಾವೆ ನೋಡ್ರಿ ಇಲ್ಲಿ ಟಾಪಿಕ್ಸ. ಒಂದೇದು ಯಾವ್ದು ಇರ್ತಂದ್ರೆ ಸಿನೋನಿಮ್ಸ್ ಇರ್ತಕ್ಕಂಥದ್ದು. ಲಾಸ್ಟ್ ಕ್ಲಾಸ್ ನೋಡಿ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ನೋಡ್ರಿ ಕ್ಲಾಸ್ 1 ಈಗ ಆಲ್ರೆಡಿ ಯೂಟ್ಯೂಬ್ನಲ್ಲಿ ನಾವು ಒಂದು ನೋಡ್ರಿ ಕ್ಲಾಸ್ 1 ಹಾಕಿದ್ದೀವಿ, ನೆಕ್ಸ್ಟ್ ಕ್ಲಾಸ್ 2 ಹಾಕಿದ್ದೀವಿ. ನೋಡ್ರಿ, ಇವು ಎರಡೂ ಕ್ಲಾಸ್ಗಳನ್ನು ನೋಡಿ ಇದನ್ನ ಏನಾದರೂ ನೀವು ನೋಡಿದ್ದೇ ಆಗಿದ್ರೆ ನೋಡಿ, ನಿಮ್ಮ ಒಂದು 100% ಪ್ರಿಪ್ರೇಷನಲ್ಲಿ 25% ಫ್ರಮ್ ಗ್ಲೋಬಲ್ ಎಜುಕೇಷನ್ ಬನಹಟ್ಟಿ. ನೀವೇನಾದರೂ ಈ ಮೂರು ವಿಡಿಯೋಗಳನ್ನು ನೋಡಿದರೆ ಇಂಗ್ಲೀಷ್ನಲ್ಲಿ 100% ಹೇಳ್ತೀನಿ, 25% ನಮ್ಮದು ಕಾಂಟ್ರಿಬ್ಯೂಷನ್ ಇರ್ತದ ಅಂತಕ್ಕಂಥದ್ದನ್ನು ಮಾತ್ರ ಹೇಳ್ತೀನಿ. ನೀವು ಚೆಕ್ ಮಾಡಿ ನೋಡಿ, ಕ್ವಶನ್ ಪೇಪರ್ ಪ್ಯಾಟರ್ನ್ ಪೂರ್ತಿ ರಿಯಲೈಸ್ ಬಿಡ್ತದ. ಓಕೆ, ಇಲ್ಲಿ ನೆಕ್ಸ್ಟ್ ನೋಡ್ರಿ ಆ್ಯಂಟೋನಿಮ್ಸ್. ಆ್ಯಂಟೋನಿಮ್ಸ್ ಅಂದ್ರೆ ವಿರುದ್ಧಾರ್ಥಕಗಳು. ಏನಂತ ಕರಿತೀವಿ ನಾವು? ವಿರುದ್ಧಾರ್ಥಕ. ಕೆಲವೊಂದಿಷ್ಟು ಹುಡುಗರು ಏನಪ್ಪ ಅಂದ್ರೆ ಕಮೆಂಟ್ಸ್ ಕೂಡ ಮಾಡಿದಾರೆ, ಸರ್ ಏನೇನು ಸಿಲೆಬಸ್ ಇರ್ತದ, ಓಕೆ ಸಿಲೆಬಸ್ ಆಗಿರ್ಬೋದು, ಯಾವ ರೀತಿ ಕ್ಲಾಸಸ್ಗಳ ನಿಮ್ಗೆ ಬೇಕು ಅವುಗಳನ್ನು ನಾವು ಏನಪ್ಪ ಅಂತಂದ್ರೆ ನಮ್ಮ ಆ್ಯಪ್ನಲ್ಲಿ ಕೂಡ ನಾಳೆ ಅಥವಾ ನಾಡದಿಂದ ಏನು ಪಡ್ತೀವಿ ಅಂದ್ರೆ ಆ್ಯಪ್ನಲ್ಲಿ ಕೂಡ ಹಾಕ್ತಾ ಇದ್ದೀವಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಬರ್ತಕ್ಕಂಥವು ಸಿನೋನಿಮ್ಸ್ ಆಗಿರ್ಬೋದು. ಎಕ್ಸಾಂಪಲ್ ಬೇಕಾದ್ರೆ ಲಾಸ್ಟ್ ಕ್ಲಾಸ್ ನೋಡಿ ಯಾವ ರೀತಿ ಕೇಳ್ತಾನೆ ಗೊತ್ತಾಗತ್ತೆ. ನೆಕ್ಸ್ಟ್ ಆ್ಯಂಟೋನಿಮ್ಸ್ ಅಂದ್ರೆ ವಿರುದ್ಧಾರ್ಥಕ ಪದಗಳು. ಅದರ ಜೊತೆಗೆ ಒನ್ ವರ್ಡ್ ಅನ್ನ ಕೂಡ ಕೇಳ್ತಾನೆ, ಒಂದು ಎಕ್ಸಾಂಪಲ್ ಕೊಟ್ಟು ಇದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೆಕ್ಸ್ಟ್ ಯಾವುದು? ಐಡೋಮ್ ಅಂಡ್ ಪ್ರೈಸಸ್, ನುಡಿಗಟ್ಟು ಅಂತಕ್ಕಂಥದ್ದು, ನುಡಿಗಟ್ಟು. ನೆಕ್ಸ್ಟ್ ಯಾವುದು? ಸ್ಪೆಲ್ಲಿಂಗ್ಗಳ ಮೇಲೆ ಬರ್ತಕ್ಕಂಥದ್ದು. ದಯವಿಟ್ಟು ಕ್ಲಾಸ್ಗಳನ್ನ ಕೇಳಿ, ಯಾಕಂತಂದ್ರೆ ನಿಮ್ಗೆ ಇರ್ತಕ್ಕಂಥ ಆಪ್ಷನ್ ಇದೊಂದೇ. ಸ್ವಲ್ಪ ಓದಿದ್ರೆ ಇಂಗ್ಲೀಷ್ ಏನಪ್ಪ ಅಂದ್ರೆ ಜಲ್ದಿ ಅಂಡರ್ಸ್ಟ್ಯಾಂಡ್ ಆಗಂಗಿಲ್ಲ. ಈ ಒಂದು ಸ್ಕೆಚ್ ನೋಡ್ರಿ, ಇದನ್ನ ಏನು ನೋಟ್ಸ್ ಮಾಡಿ ಇಟ್ಕೊಂಡ್ರೆ ಅಂದ್ರೆ ನೀವು ಏನು ಓದಬೇಕು, ಅಟ್ಲೀಸ್ಟ್ ಲಾಸ್ಟ್ ನೋಡ್ರಿ, ಲಾಸ್ಟ್ ಮೂಮೆಂಟಲ್ಲಾದ್ರೂ ನೀವು ರೀಸನಿಂಗನ್ನು ಕಂಪ್ಲೀಟ್ ಮಾಡ್ಬೋದು. ರೀಸನಿಂಗ್ ಮಾಡಿ ಅಥವಾ GK ಓದಿ ಹೋಲ್ಡ್ ಇತ್ತಂದರೆ ಅದ್ರ ಜೊತೆಗೆ ನೀವು ಇಂಗ್ಲೀಷ್ ಏನಾದರೂ ಬಿಡಿಸಿದ್ರೆ 100% ನಿಮ್ಮದು ನೌಕರಿ ಆಗತ್ತೆ. Okay, clear. Next ನೋಡ್ರಿ, ಇವು ಐದು ಟಾಪಿಕ್ ಆಗಿದ ನಂತರ ಏನು ಬರ್ತದೆ ಅಂದ್ರೆ ಇನ್ನು ಮೂರನೇದು ಕಾಂಪ್ರೆನ್ಷನ್ ಅಂತ ಬರ್ತದ. ಇದ್ರಾಗ ಏನು ಬರ್ತದ ಅಂತಂದ್ರೆ ಇಲ್ಲಿ ನೀವೇನು ಮಾಡ್ಬೇಕಾಗಿರ್ತಕ್ಕಂಥದ್ದು ಪ್ಯಾರಾ ಜಂಬಲ್ ಅಂತಕ್ಕಂಥದ್ದು, ಜಂಬಲ್ ಹಿಂದ ಮುಂದಾಗಿರ್ತಕ್ಕಂಥ ಜಂಬಲ್ ವರ್ಡ್ಸ್ ಕೆಲವೊಂದ್ಸಲ ಗ್ಯಾಪ್ ಬಿಟ್ಟಿರ್ತಾನೆ, ಅವುಗಳನ್ನ ಕೂಡಿಸ್ರಿ ಅಂತ ಕೇಳ್ತಾನೆ. ಓಕೆ, ಇದನ್ನು ಕ್ವಶನ್ ಪೇಪರ್ ಪ್ರಾಕ್ಟೀಸ್ ಮಾಡೋದ್ರೆ ನಿಮಗೆ ಬರ್ತದೆ. ಇದು ಗ್ರಾಮರಿಂದ ಆಗಿರ್ಬೋದು ಅಥವಾ ವೆಕ್ಯಾಬ್ಲರಿ ಸೆಕ್ಷನ್ ಯಾವುದರಿಂದ ಬೇಕಾದ ಕೇಳ್ಬೋದು. ನೆಕ್ಸ್ಟ್ ನೋಡ್ರಿ, ಕ್ಲೋಸ್ ಟೆಸ್ಟ್. ಕ್ಲೋಸ್ ಟೆಸ್ಟ್ ಅಂತಂದ್ರೆ ಕ್ಲೋಸ್ ಟೆಸ್ಟ್ ಇದನ್ನು ಕೂಡ ಏನಂತಂದ್ರೆ ನಮಗೆ ನಾನು ಯೂಟ್ಯೂಬ್ನಲ್ಲಿ ಒಂದು ಎಕ್ಸಾಂಪಲ್ ಕೂಡ ಹಾಕಿದ್ದೇನೆ. ಪಾರ್ಟ್ 2 ಅಲ್ಲಿ ಏನು ಮಾಡಿದ್ದೇನೆ ಅಂತಂದ್ರೆ ಕ್ಲಾಸ್ 2 ಅಲ್ಲಿ ಏನು ಕ್ಲಾಸ್ 2 ಬಿಟ್ಟಿದ್ದೀನಿ, ಅದರಲ್ಲಿ ಏನಪ್ಪ ಅಂದ್ರೆ ಒಂದು ಎಕ್ಸಾಂಪಲ್ ಸಹಿತ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ ನೀವು ಅಲ್ಲಿ ನೋಡ್ಬೋದು ಯಾವ ಥರ ಕ್ವಶನ್ ಬರ್ತದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಏನಂದ್ರೆ ಲಾಸ್ಟ್ ಪ್ಯಾಸೇಜ್ ಇರ್ತಕ್ಕಂಥದ್ದು. ಪ್ಯಾಸೇಜ್ ಜಾಸ್ತಿ ಕೇಳಲ್ಲ, ಕೆಲವೊಂದು ಸಾರಿ ಕೇಳ್ತಾನೆ. ಯಾವ ರೀತಿ ಅಂದರೆ ಮೇಲೆ ಪ್ಯಾಸೇಜ್ ಕೊಟ್ಟಿರ್ತಾನೆ, ಕೆಳಗೆ 1 2 3 4 5 ಅಂತ ಕ್ವಶನ್ ಮೇಲೆ ಕೇಳಿರ್ತಾನೆ. ಯಾವಾಗ ಕ್ವಶನ್ ಪೇಪರ್ ಬಿಡಿಸ್ತೀನಿ ಅವಾಗ ಇದನ್ನು ನಿಮಗೆ ಕ್ಲಿಯರ್ ಮಾಡಿ ಕೊಡ್ತೀನಿ. ಓಕೆ ಗೈಸ್, ಇಷ್ಟು ನೋಡ್ರಿ ಈ ವಿಡಿಯೋನ ಇನ್ನೊಂದು ಸಾರಿ ಸ್ಲೈಡ್ ನೋಡ್ತಾ ಹೋಗಿ, ಪೂರ್ತಿ ಕ್ಲಿಯರ್ ಆಗಿಬಿಡುತ್ತೆ ನಿಮ್ಗೆ ಏನೇನಿದೆ ನೋಡ್ರಿ. First point, English the game changer. ನಿಮ್ಮ ಲೈಫನ್ನು 100% ಇದೇನಪ್ಪ ಅಂದರೆ ಇಂಗ್ಲೀಷ್ ಚೇಂಜ್ ಮಾಡ್ತಕ್ಕಂಥದ್ದನ್ನ ಹೇಳ್ತಾನೆ. ಅದೇ ರೀತಿ ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥದ್ದು ಏನೇನು ಬರ್ತದೆ ಅಂದ್ರೆ ಒಂದು ಗ್ರಾಮರ್ಸ್ ಬರ್ತದೆ, ನೆಕ್ಸ್ಟ್ ಯಾವುದು ವೆಕ್ಯಾಬ್ಲರಿ ಬರ್ತದೆ, ಇನ್ನೊಂದು ಕಾಂಪ್ರೆನ್ಷನ್, ಇವು ಮೂರು ಬರ್ತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಗ್ರಾಮರ್ ಒಳಗೆ ಯಾವ ಥರ ಕ್ವಶನ್ ಬರ್ತದೆ ಅಂದ್ರೆ ಒಂದು ಸೆಂಟೆನ್ಸ್ ಇಂಪ್ರೂವ್ಮೆಂಟ್ ಬರ್ತದೆ, ಇನ್ನೊಂದು ಎರರ್ಸ್ ಬರ್ತದೆ, ಇನ್ನೊಂದು ಯಾವ್ದು ಬರ್ತದೆ ಪಿಲ್ಲರ್ಸ್, ಇವು ಮೂರು ಬರ್ತಾವ. ಆ ಗ್ರಾಮರ್ ಟಾಪಿಕ್ಸ್ ಯಾವ ಇರ್ತಾವ ಅಂತಕ್ಕಂಥದ್ದು ನೌನ್ ಇರ್ಬೋದು, ಪ್ರನೌನ್ ಇರ್ಬೋದು, adjective, adverb, article, verb, adverb, ಈ ಕ್ವಶನ್ಸ್ ಏನಪ್ಪ ಅಂದ್ರೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಟಾಪಿಕ್ ನೋಡ್ರಿ, Preposition, conjunction, tense, question tag, sentence improvement ಇರ್ಬೋದು, ಆಕ್ಟಿವ್ ವೈಸ್ ಪ್ಯಾಸಿವ್ ವೈಸ್ ಆಗಿರ್ಬೋದು, ಡೈರೆಕ್ಟ್ ಇಂಡೈರೆಕ್ಟ್ ಕ್ವಶನ್ಸ್ಗಳು ಅರೈಸ್ ಆಗ್ತಾವ. ನೆಕ್ಸ್ಟ್ ನೋಡ್ರಿ, ವೆಕ್ಯಾಬ್ಲರಿ ಸೆಕ್ಷನ್ ಅಂತ ಬಂದ್ರೆ ಅಲ್ಲಿ ಸಿನೋನಿಮ್ಸ್ ಇರ್ತಾವ, ಆಂಟೋನಿಮ್ಸ್ ಇರ್ತಾವ, ಒನ್ ವರ್ಡ್ ಇರ್ತಾವ, ಐಡಮ್ಸ್ ಅಂಡ್ ಫ್ರೇಸಸ್. ನೆಕ್ಸ್ಟ್ ಯಾವುದು ಸ್ಪೆಲ್ಲಿಂಗ್ ಎರರ್ಸ್. ಇಲ್ಲಿ ವೆಕ್ಯಾಬ್ಲರಿ ಸೆಕ್ಷನ್ ಈ ಕ್ವಶನ್ಸ್ ಬರ್ತಾವ. ನೆಕ್ಸ್ಟ್ ನೋಡ್ರಿ, ಮೂರನೇ ಪಾಯಿಂಟ್ ಏನಂತಂದ್ರೆ ಇಲ್ಲಿ ಬರ್ತಕ್ಕಂಥದ್ದು ಕಾಂಪ್ರೆನ್ಷನ್ದಿಂದ ಒಂದು ಪ್ಯಾರಾಜಂಬಲ್ ಆಗಿರ್ಬೋದು, ಕ್ಲಾಸ್ ಟೆಸ್ಟ್ ಆಗಿರ್ಬೋದು, ಪ್ಯಾಸಸ್, ಈ ಮೂರು ಏನು ಕೇಳ್ತಾನಂದ್ರೆ ನಮ್ಮ ಒಂದು ಕಾಂಪ್ರೆನ್ಷನ್ ಟೆಸ್ಟ್ ಇಂದ ಕೇಳ್ತಾನೆ. ಟೋಟಲ್ ಏನಂದ್ರೆ ಇಂಗ್ಲೀಷ್ನಲ್ಲಿ ಮೂರು ರೀತಿಯಾಗಿ ಓದಬೇಕು, ಒಂದು ಗ್ರಾಮರ್, ಇನ್ನೊಂದು ವೊಕ್ಯಾಬ್ಲರಿ, ಇನ್ನೊಂದು ಈ ಟಾಪಿಕನ್ನು ನೀವು ಮೂರು ಕ್ಲಿಯರ್ ಆಗಿ ಓದಿದ್ರೆ ನಿಮಗೆ ಏನು ಐಡಿಯಾ ಸಿಗ್ತದೆ ಇಂಗ್ಲೀಷ್ ಏನು ಓದಬೇಕು ಅಂತ. I think ನಿಮ್ಗೆ ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಐಡಿಯಾ ಬಂದಿದೆ ಅನ್ಕೋತೀನಿ. ಈ ಬೇಸ್ಮೆಂಟ್ ಮೇಲೆ ನೀವು ಕ್ಲಾಸ್ಗಳನ್ನು ಕೇಳ್ತಾ ಹೋದರೆ ನಿಮಗೇನಾಗತ್ತೆ ಅಂತಂದರೆ ಎಕ್ಸಾಮ್ನಲ್ಲಿ ಬಿಡಿಸ್ಲಿಕ್ಕೆ ಈಸಿ ಆಗಿಬಿಡ್ತದೆ, ಪ್ಯಾಟರ್ನ್ ಗೊತ್ತಾಗ್ತದೆ. 10ರಿಂದ ಏನಪ್ಪ ಅಂದ್ರೆ 15 ಮಾರ್ಕ್ಸ್ ಸ್ಕೋರನ್ನು ನೀವು ಇಂಗ್ಲೀಷ್ನಿಂದ ತೆಗಿಬೋದು. ಬೇರೆ ಏನೇ ಮ್ಯಾಥ್ಸಲ್ಲಿ ಎಫರ್ಟ್ ಹಾಕ್ತಾ ಇದ್ದೀರಾ, ರೀಸ್ನಿಂಗಲ್ಲಿ ಹಾಕ್ತಿದ್ದೀರಾ, GKಯಲ್ಲಿ ಹಾಕ್ತಿದ್ದೀರಾ, ಅದೇ ರೀತಿ ನೀವು ಇಲ್ಲಿ ಕೂಡ ಎಫರ್ಟ್ ಹಾಕಿದ್ರೆ 10ರಿಂದ 15 ಮಾರ್ಕ್ಸ್ಗಳನ್ನ ಖಂಡಿತವಾಗಿ ತೆಗಿಬೋದು. ನೀವು ಯಾಕೆ ಇನ್ನೂ ಇದನ್ನ ಎಫರ್ಟ್ ಮಾಡಿಲ್ಲ ನಂಗೆ ಗೊತ್ತಿಲ್ಲ, ಬಟ್ ಇನ್ಮೇಲೆ ಏನು ಮಾಡ್ಬೇಕಂದ್ರೆ ಇಂಗ್ಲೀಷ್ ಮೇಲೆ ಸ್ವಲ್ಪ ಫೋಕಸ್ ಮಾಡಿ 100% ನಿಮ್ಮ ಮಾರ್ಕ್ಸ್ ಬರುತ್ತೆ. ಯಾವುದೇ ಒಂದು ಕ್ವಶನ್ ಪೇಪರ್ನ ಇಂಗ್ಲೀಷ್ ಇಟ್ಕೊಂಡು ನೋಡಿದಾಗ ಕೂಡ ನೀವು ಹಾಗೆ ಸುಮ್ಮ ಬಿಡ್ಸಾಕೋದ್ರೆ 2ರಿಂದ 3 ಮಾರ್ಕ್ಸ್ ತೆಗಿತೀರಾ. ಓಕೆ, ಅದೇ ಬೇರೆ ಕ್ವಶನ್ ಪೇಪರ್ ನೀವು ಪರ್ಫೆಕ್ಟ್ ಮಾಡಿದ್ರು ಕೂಡ ಕೆಲವೊಂದು ಸಾರಿ ಕನ್ಫ್ಯೂಸ್ ಆಗ್ತಾವೆ ಕೆಲವೊಂದಿಷ್ಟು ಕ್ವಶನ್ಗಳ. ಇಂಗ್ಲೀಷ್ ನೀವು ಏನಾದರೂ ಒಂದು ಸ್ವಲ್ಪ ಇಂಗ್ಲೀಷ್ ಬಗ್ಗೆ ನಾಲೆಜ್ ಇತ್ತಂದರೆ ನೀವು 4ರಿಂದ 5 ಮಾರ್ಕ್ಸ್ ವಿದೌಟ್ ಪ್ರಿಪ್ರೇಷನ್ ತೆಗಿಬೋದು. ಪ್ರಿಪ್ರೇಷನ್ ಮಾಡಿದ್ದೇ ಆದರೆ 100% I am sure that you will score more than 10 marks, more than 10 marks ಅನ್ನು ನೀವು ಪಡಿತೀರಾ ಅಂತ ಹೇಳ್ತೀನಿ. ಓಕೆ, ಲಾಸ್ಟ್ ನೋಡ್ರಿ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಪ್ಪ ಅಂದ್ರೆ ಗ್ಲೋಬಲ್ ಎಜುಕೇಷನ್ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಇದೆ. ಅದ್ರ ಜೊತೆಗೆ ಏನಂದ್ರೆ ಆ್ಯಪು ಕೂಡ ರಿಲೀಸ್ ಆಗಿದೆ. ದಯವಿಟ್ಟು ನೋಡ್ರಿ. ಇಂಥ ಒಂದು ವಿಡಿಯೋಗಾಗಿ ನೀವು ಒಂದೊಂದು ಲೈಕ್, ಒಂದು ಕಮೆಂಟ್, ಏನಪ್ಪ ಅಂದ್ರೆ ಸಬ್ಸ್ಕ್ರೈಬನ್ನು ಕೊಡ್ತಾ ಹೋಗಿ. ಇಂಥ ಇನ್ನಷ್ಟು ವಿಡಿಯೋಗಳನ್ನು ಹಾಕ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you.